ಬೆಳಗಾವಿಯಲ್ಲಿ ಬೆತ್ತದ ಏಟು, ಹುಬ್ಬಳ್ಳಿಯಲ್ಲಿ ಸತ್ತಾರ ಎಂಟು, ಬಿಚ್ಚಬೇಕ್ರಿ ಸದಾಶಿವಗಂಟು, ತಪ್ಪಿದರೆ ಅಪಾಯ ಉಂಟು. ಅಂದರೆ ನಿರಂತರವಾಗಿ ಒಳ ಮೀಸಲಾತಿ ಹೋರಾಟ, ಟಚಬಲ್ಸ್ ಅಂಡ್ ಅನ್ಟಚಬಲ್ಸ್ ನಡುವಿರ್ತಕ್ಕಂಥ ಯುದ್ಧ, ಅದು ಸಂಘರ್ಷ, ಅದನ್ನು ಎರಡೂ ಹಿಂಗೆ ವಿವಾದವಾಗಿ ಇಟ್ಟುಕೊಂಡು ಅವ್ರನ್ನ ಸದೆಬಡಿಬೇಕು, ಅವರಿಂದ ಲಾಭ ತೆಗೆದುಕೊಳ್ಬೇಕನ್ನೋ ಹುನ್ನಾರ ಇದುವರೆಗೂ ಮುಂದುವರ್ತಾ ಇದೆ. ಮುಂದೆ ಬರ್ತಕ್ಕಂಥ ಚುನಾವಣೆಯಲ್ಲಿ ಕೋರ್ಟನ್ನು ಮುಂದಿಟ್ಟುಕೊಂಡು, ಆ ವಿಚಾರಣೆ ಮುಂದಿಟ್ಟುಕೊಂಡು ಮತ್ತೆ ಪೋಸ್ಟ್ಪೋನ್ ಮಾಡಿ ನಮ್ಮ ಮತಗಳು ತೆಗೆದುಕೊಂಡು ಮತ್ತೆ ನೀವು ಮೋಸ ಮಾಡ್ಬೇಕನ್ನೋ ಕುತಂತ್ರನೇ. Congress ಪಕ್ಷ ಆಯೋಗ ಮಾಡ್ತು, BJP ಪಕ್ಷ ಅನುದಾನ ನೀಡಿತು, JDS ಪ್ರಣಾಳಿಕೆ ಜಾರಿ ಮಾಡ್ತೀನಂತ ಹೇಳ್ತು. ಹೇಳಯ್ಯ ಯಾರನ್ನ ನಂಬಲಿ ನಾನು, ಹೇಳಯ್ಯ ಯಾಕಂತ ನಂಬಲಿ ನಾನು.
ವೀಕ್ಷಕರೇ ನಮಸ್ಕಾರ. ಮಾದಿಗ ಮುನ್ನಡೆಯ ಕುರಿತು ಚರ್ಚೆಗಳು ಮುಂದುವರಿದವೆ. RSS BJP ಪ್ರಾಯೋಜಿತ ಮಾದಿಗ ಮುನ್ನಡೆ ಮಾದಿಗ ಸಮುದಾಯವನ್ನು ಯಾವ ದಿಕ್ಕಿಗೆ ಕೊಂಡೊಯ್ತಾ ಇದೆ, ಸಮುದಾಯಕ್ಕೆ ಎದುರಾಗಿರುವಂಥ ಬಿಕ್ಕಟ್ಟುಗಳೇನು, ಒಳ ಮೀಸಲಾತಿ ವಿಚಾರವಾಗಿ ಎದ್ದಿರುವಂತಹ ಪ್ರಶ್ನೆಗಳೇನಿದ್ದಾವೆ, 30 ವರ್ಷಗಳ ಹೋರಾಟದ ನೋವು ನೋವುಗಳೇನಿದ್ದಾವೆ, ಎಲ್ಲ ವಿಚಾರಗಳ ಕುರಿತು ಹೋರಾಟಗಾರರು ಮತ್ತೆ ಮತ್ತೆ ಮಾತಾಡ್ತಾ ಇದ್ದಾರೆ. ಮಾದಿಗ ಮುನ್ನಡೆಯ ಹಿನ್ನೆಲೆಯಲ್ಲಿ ಈಗಾಗಲೇ eedina ಚಾನೆಲ್ನಲ್ಲಿ ಮಾರಪ್ಪನವರು ಮಾತಾಡಿದ್ದಾರೆ, ಕೇಶವಮೂರ್ತಿ ಅವರು ಮಾತಾಡಿದ್ದಾರೆ, ಭಾಸ್ಕರ್ ಪ್ರಸಾದ್ ಅವರು ಮಾತಾಡಿದ್ದಾರೆ. ಇವತ್ತು ಮತ್ತೊಬ್ಬ ಮುಖ್ಯ ಅತಿಥಿಯಾಗಿ ಮತ್ತೊಬ್ಬ ಹೋರಾಟಗಾರರಾಗಿರುವಂತಹ ಅಂಬಣ್ಣ ಅರೋಲಿಕರ್ ಅವರು ಇಂದಿನ ಚರ್ಚೆಯಲ್ಲಿ ಭಾಗವಹಿಸಿದ್ದಾರೆ. ಕಾರ್ಯಕ್ರಮಕ್ಕೆ ಸ್ವಾಗತ sir.
Thank you sir.
Ambanna Arolikar ಅವ್ರ ಬಗ್ಗೆ ಹೇಳಬೇಕಾದ್ರೆ, ಈ ಒಳ ಮೀಸಲಾತಿ ಹೋರಾಟದ ಮುಂಚೂಣಿಯ ಮುಖಂಡರಲ್ಲಿ ಕೂಡ ಒಬ್ಬರು. ಒಂದು ರೀತಿಯಲ್ಲಿ ಕರ್ನಾಟಕದಲ್ಲಿ ಗದ್ದರ್ ಶೈಲಿಯಲ್ಲಿ ಹಾಡುಗಳನ್ನು ಆಡ್ತಾ ಚಳುವಳಿಯನ್ನು ಮುನ್ನಡೆಸಂಥವರು. ಕಳೆದ ಚುನಾವಣೆಯ ಸಂದರ್ಭದಲ್ಲಿ ಹರಿಹರದಿಂದ ಬೆಂಗಳೂರಿನವರೆಗೆ ನಡೆದಂಥ ಪಾದಯಾತ್ರೆಯಲ್ಲಿ ಇವರು ಕೂಡ ಬಹುಮುಖ್ಯ ಪಾತ್ರ ವಹಿಸಿದರು. ಈ ಎಲ್ಲ ವಿಚಾರಗಳು ಅವರ ಮಹತ್ವವನ್ನು ತಿಳಿಸುತ್ತೆ. ಹೀಗಾಗಿ ಈ ಕಾರ್ಯಕ್ರಮದ ಈ ಮಾದಿಗ ಮುನ್ನಡೆಯ ಕುರಿತು, ಆ ಮಾದಿಗ ಮುನ್ನಡೆ ಉಂಟು ಮಾಡುವಂಥ ಪರಿಣಾಮಗಳ ಕುರಿತು ಮಾತಾಡುವಂತಹ ಪ್ರಮುಖ ವ್ಯಕ್ತಿಗಳಲ್ಲಿ ಅವರು ಕೂಡ ಒಬ್ಬರು. ಅವರಲ್ಲಿ ನೇರವಾಗಿ ಕೇಳೋದಾದರೆ, ಇದು ಮಾದಿಗ ಮುನ್ನಡೆ ಏನಿದೆ, ಇದು ಸಮುದಾಯವನ್ನು ಮುನ್ನಡೆಸುತ್ತೋ ಅಥವಾ ಹಿನ್ನಡೆಸುತ್ತೋ, ಅಥವಾ ಇದು ಎಲ್ಲ ಚರ್ಚೆಗಳಾಗ್ತಿರುವಂತೆ ಇದು ಮಾದಿಗ ಮುನ್ನಡೆಯೋ ಅಥವಾ Manuvaada ಮುನ್ನಡೆ ಎಂಬ ಎಲ್ಲ ಪ್ರಶ್ನೆಗಳಿದ್ದಿದ್ದಾವೆ. ಈ ಕುರಿತು ನಿಮ್ಮ ಪ್ರತಿಕ್ರಿಯೆ ಏನು ಸರ್?
ಸರ್, ಕಳೆದ 2 ತಿಂಗಳುಗಳಿಂದ ಕರ್ನಾಟಕದಲ್ಲಿ RSS ಭಾಳ ಪೂರ್ವ ನಿಯೋಜಿತವಾಗಿ ಅತ್ಯಂತ ಪ್ರಜ್ಞಾಪೂರ್ವಕವಾಗಿ ಈ ಒಳ ಮೀಸಲಾತಿ ವಿಚಾರವನ್ನು ಮುನ್ನೆಲೆಗೆ ತಂದಿದೆ. ಅದರಲ್ಲೂ RSS ಭಾಳ ಕಾನ್ಷಿಯಸ್ ಆಗಿ ಈ ಚಳುವಳಿಯ ಒಟ್ಟಾರೆ ಲಾಭಗಳನ್ನು ತೆಗೆದುಕೊಳ್ತಕ್ಕಂಥ ಏಕಮೇವ ಪಕ್ಷ ಅಥವಾ ಸಂಘ ಅನ್ನೋ ಮಟ್ಟಿಗೆ ಇವತ್ತು ಕರ್ನಾಟಕದಾದ್ಯಂತ ಒಂದು ದೊಡ್ಡ ಮಟ್ಟದ ಪ್ರಚಾರಕ್ಕೆ ಮುಂದಾಗಿದೆ. ಈ ಪ್ರಚಾರದಿಂದ ಖಂಡಿತವಾಗಲೂ RSS ಫಲಕಾರಿ ಪರಿಣಾಮವನ್ನು ಪಡೀಲಿಕ್ಕೆ ಸಾಧ್ಯ ಇಲ್ಲ ಅನ್ನೋದು ನಮ್ಮ ಅನುಭವ ಹೇಳ್ತದೆ.
ಹೇಗೆ?
ಯಾಕಂದರೆ ಕಳೆದ ಚುನಾವಣೆಯಲ್ಲಿ ನಾವು ಭಾಳ ಸ್ಪಷ್ಟವಾಗಿ ಹೇಳಿದ್ದೀವಿ, ನೀವು ಒಳ ಮೀಸಲಾತಿ ವಿಚಾರವನ್ನು ಬಗೆಹರಿಸೋದಾಗಿದ್ದರೆ ಉಷಾ ಮೆಹರ್ ಕಮಿಷನನ್ನು ಜಾರಿ ಮಾಡಿ ನಮ್ಮ ಕೇರಿಗೆ ಬನ್ನಿ, ಸದಾಶಿವ ಆಯೋಗವನ್ನು ಜಾರಿ ಮಾಡಿ ನಮ್ಮ ಕೇರಿಗೆ ಬನ್ನಿ ಅನ್ನೋದು ನಮ್ಮ ಘೋಷಣೆ ಆಗಿತ್ತು. ಅವ್ರು ಮಾಡಿದ್ದೇನು? ಸದಾಶಿವ ಆಯೋಗದ ವರದಿಯನ್ನು ಕ್ಯಾಬಿನೆಟ್ಗಿಂತ ಅಧಿವೇಶನದಲ್ಲಿಟ್ಟು ಚರ್ಚೆ ಮಾಡಿ ಬಹಿರಂಗವಾಗಿ ಚರ್ಚೆ ಮಾಡಬೇಕಾಗಿತ್ತು. ಅದು ಪಬ್ಲಿಕ್ ಡಾಕ್ಯುಮೆಂಟ್, ಅದು ಯಾವುದೋ ಒಂದು ಪಕ್ಷದ ಅಥವಾ ಕ್ಯಾಬಿನೆಟಿನ ಒಂದು ಸಮುದಾಯದ ಇಶ್ಯೂ ಅಲ್ಲ. ಅದು ಇಡೀ 101 ಉಪಜಾತಿಗಳ ಒಂದು ದೊಡ್ಡ ಮಟ್ಟದ ಸಂಕೀರ್ಣವಾಗಿರ್ತಕ್ಕಂಥ ವಿಷಯ ಆಗಿರೋದ್ರಿಂದ ವಸ್ತುನಿಷ್ಠವಾಗಿ ಸದಾಶಿವರವರು ಕೊಟ್ಟಿರ್ತಕ್ಕಂಥ ವರದಿಯನ್ನು ಪಕ್ಷಾತೀತವಾಗಿ ಚರ್ಚೆ ಮಾಡಬೇಕಾಗಿತ್ತು. ಏಕಾಏಕಿ ಕ್ಯಾಬಿನೆಟಲ್ಲಿಟ್ಟು ಚರ್ಚೆ ಮಾಡಿ ತರಾತುರಿಯಲ್ಲಿ ಮಾರ್ಚ್ 27 ಕಳಿಸಿ ಏಪ್ರಿಲಲ್ಲಿ ಎಲೆಕ್ಷನ್ ಬರ್ತಕ್ಕಂಥ ಕುತಂತ್ರಕ್ಕೆ ಅವರು ಮುಂದಾಗಿದ್ರಲ್ಲ, ಅದಕ್ಕೋಸ್ಕರ ಅವರು ಹಿನ್ನಡೆ ಅನುಭವಿಸಿದ್ದಾರೆ. ಮತ್ತು ನಾವು ಮುನ್ನಡೆ ಮಾಡ್ತೀವಿ ಅನ್ನೋ ಒಂದು ಹೊಸ ತಂತ್ರವನ್ನು ಇವತ್ತು ಹೂಡಿದ್ದಾರೆ. ನಾನು ಈಗಲೂ ಹೇಳ್ತಾ ಇದ್ದೀನಿ, Madiga ಚಳವಳಿ 30 ವರ್ಷದಲ್ಲಿ ಯಾವುದೇ ಪಕ್ಷಕ್ಕೆ ಗುಲಾಮ ರೀತಿಯಾಗಿ ಅಥವಾ ಒಂದು ಪಕ್ಷವನ್ನು ಬೆಂಬಲಿಸ್ತಕ್ಕಂಥ ಅದಕ್ಕೆ ಹತ್ತಿರವಾಗಿರ್ತಕ್ಕಂಥ ರೀತಿಯಲ್ಲಿ ಇಲ್ಲ. ಅದಕ್ಕೆ ಉದಾಹರಣೆಗಳಾಗಿದ್ದರೆ, ಬೆಳಗಾವಿಯಲ್ಲಿ ಬೆತ್ತದ ಏಟು, ಹುಬ್ಬಳ್ಳಿಯಲ್ಲಿ ಸತ್ತಾರ 8, ಬಿಚ್ಚಬೇಕ್ರಿ ಸದಾಶಿವಗಂಟು, ತಪ್ಪಿದರೆ ಅಪಾಯ ಉಂಟು, ನಡೆದಾದ್ರಿ ರಾಜ್ಯದ ತುಂಬ, ನಡೆದಾದ್ರಿ ಹುಲಿಗಳ ಹಿಂಡ, ಬೇಡೈತೆ ನಿಮ್ಮ ತಲೆ ದಂಡ. ಓ ನಮ್ಮ ನಾಡಿನ ಒಡೆಯ, ಕೇಳೋ ನಮ್ಮ ಜನಗಳ ಕತೆಯ, ಸಾಕು ಮಾಡಿ ಸುಳ್ಳಿನ ಕತೆಯ, ಸಾಕು ಮಾಡಿ ಮೋಸದ ಕತೆಯ, ಅಂಚಬೇಕ್ರಿ ಮೀಸಲಾತಿಯ. ಇದು ನಮ್ಮ ಸ್ಪಷ್ಟವಾಗಿರ್ತಕ್ಕಂಥ ನಿಲುವು. ಇದು Siddaramaiah ಅವರಿದ್ದಾಗ ನಾವು ಮಾತಾಡಿದ್ದೀವಿ, BJP ಇದ್ದಾಗೂ ಮಾತಾಡಿದ್ವಿ, ಜಗದೀಶ್ ಶೆಟ್ಟರ್ ಇದ್ದಾಗ ಮಾತಾಡಿದ್ವಿ, ಸದಾನಂದ ಗೌಡ ಇದ್ದಾಗ ಮಾತಾಡಿದ್ವಿ, ಬೊಮ್ಮಾಯಿ ಇದ್ದವ್ರಿಗೆ ಮಾತಾಡಿದ್ವಿ. ಈಗಲೂ Siddaramaiah ನವರು ಬಂದಿರತಕ್ಕಂಥ ಸರ್ಕಾರ ಮೊದಲ ಅಧಿವೇಶನದಲ್ಲಿ ಮಾಡ್ತೀವಿ ಅಂತ ಹೇಳಿದ ನಂತರ ಅಥವಾ ಡಿಸೆಂಬರಲ್ಲಿ ನೀವು ಯಾಕೆ ಮಾಡಿಲ್ಲ ಅನ್ನೋದನ್ನು ಪ್ರಶ್ನೆ ಮಾಡ್ತಕ್ಕಂಥಕ್ಕೋಸ್ಕರ ಅಕ್ಟೋಬರ್ 31 ಡಿಸೆಂಬರ್ 20ಕ್ಕೆ ಫ್ರೀಡಮ್ ಪಾರ್ಕಲ್ಲಿ ನಮ್ಮ ಹೋರಾಟ ನಿರಂತರವಾಗಿ ಸಾಗ್ತಾ ಇದೆ. ಇದರರ್ಥ ಒಂದು ಪಕ್ಷವನ್ನು ಬೆಂಬಲಿಸ್ತಕ್ಕಂಥ ಅಥವಾ ಪಕ್ಷದ ವಿಷಯಗಳನ್ನು ಒಪ್ತಕ್ಕಂಥ ರೀತಿಯಲ್ಲಿ ಮಾದಿಗರು ಉಳ್ಕೊಂಡಿಲ್ಲ. ಆದರೆ ಇವತ್ತು RSS ಮುನ್ನಡೆ ಹೆಸರಲ್ಲಿ Madiga ಮುನ್ನಡೆ ರಾಜ್ಯದೆಲ್ಲೆಡೆ ಹೊಸ ಟೈಟ್ಲ್ ಇದು. ಅಂದರೆ ಇದುವರೆಗೆ 30 ವರ್ಷ ಚಳವಳಿ ಮಾಡಿರ್ತಕ್ಕಂಥ ನಾಯಕರು ಅಥವಾ ಚಳವಳಿಯಲ್ಲಿರ್ತಕ್ಕಂಥ ಜನರು ಎಲ್ಲಿಗೆ ಹೋದರು? ಅವ್ರು ಯಾಕೆ BJPಯಲ್ಲಿ ಬಂದಿಲ್ಲ? ಅವ್ರು ಯಾಕೆ RSS ಅಲ್ಲಿ ಬಂದಿಲ್ಲ? BJP RSS ಪ್ರಾಯೋಜಿತವಾಗಿರ್ತಕ್ಕಂಥ ಕೆಲವೇ ಕೆಲವರು ಗುಂಪಾಗಿ ಇವತ್ತು ಇಡೀ ರಾಜ್ಯದಾದ್ಯಂತ ಮಾದಿಗರನ್ನ ಮತ್ತೊಂದು ರೀತಿಯ ಕೂಪಕ್ಕೆ ತಳ್ಳಲಿಕ್ಕೆ ಹೋಗ್ತಾ ಇದ್ದಾರೆ. ಅದಕ್ಕೋಸ್ಕರ ಇದು RSS ಪ್ರಾಯೋಜಿತ ಅನ್ನೋದು ಅವರು ಒಪ್ಕೊಂಡಿದ್ದಾರೆ, ನಾವು ಒಪ್ಕೊಂಡಿದ್ದೀವಿ. RSS ಕುತಂತ್ರ ಫಲಿಸಂಗಿಲ್ಲ ಅಂತ ನಾನು ಯಾಕೆ ಹೇಳ್ತೀನಿ ಅಂದರೆ, ಕಳೆದ ವಿಧಾನಸಭಾ ಚುನಾವಣೆಗೆ ಮುನ್ನ ಅವರು ಮಾರ್ಚ್ 27ಕ್ಕೆ ಒಳ ಮೀಸಲಾತಿಯನ್ನು ಕಳಿಸಿದ್ದೀವಿ ಅಂತ ಹೇಳ್ತಾರೆ. ಸದಾಶಿವ ಆಯೋಗವನ್ನು ಇಲ್ಲಿ ಕೈ ಬಿಟ್ಟಿದ್ದೀವಿ ಅಂತ ಹೇಳ್ತಾರೆ. ಸದಾಶಿವ ಆಯೋಗ ನೋ ಮೋರ್ ರಿಲೆವೆಂಟ್ ಅಂತ ಹೇಳ್ತಾರೆ. ಇದರ ಅರ್ಥ ಏನು? ಸದಾಶಿವ ಆಯೋಗ ವರದಿಯನ್ನು ಯಾಕೆ ಪಬ್ಲಿಕ್ ಡಾಕ್ಯುಮೆಂಟಾಗಿ ಮಾಡಲಿಲ್ಲ? ಯಾಕೆ ನೋ ರಿಲೆವೆಂಟ್ ಅಂತೀರಿ? ಯಾಕೆ ಅಪ್ರಸ್ತುತ ಅಂತೀರಿ? ಅವರು 3 ವಿಷಯಗಳನ್ನು ಆ ಶಿಫಾರಸಿನಲ್ಲಿ ಕಳಿಸ್ತಾರೆ.
ಒಂದು, ಸದಾಶಿವ ಆಯೋಗವನ್ನು 15ರಿಂದ 17ಕ್ಕೆ ಹೆಚ್ಚು ಮಾಡಿದ ಜನಸಂಖ್ಯೆಗೆ ಅನುಗುಣವಾಗಿ 6 ಲಕ್ಷಕ್ಕೆ 1% ಹಂಗೆ ಇಡೀ ಸಮುದಾಯವನ್ನು 1 ಕೋಟಿ 8 ಲಕ್ಷ ಇರತಕ್ಕಂಥ ಸಮುದಾಯವನ್ನು ಡಿವೈಡ್ ಮಾಡಿ ಹಂಚಿದ್ದಾರೆ. ಬಟ್ ಮೀಸಲಾತಿ ಅದಕ್ಕೋಸ್ಕರ ಸದಾಶಿವ ಆಯೋಗನ ಇಲ್ಲಿ ಕೈ ಬಿಟ್ಟಿವಿ ಅಂತ ಹೇಳ್ತಾರೆ. ಅದೇ ಥರ ಕೊರವ ಕೊರಚ Bhovi ಬಂಜಾರಗಳನ್ನು ಪಟ್ಟಿನ ತೆಗಬಾರ್ದನ್ನೋ ಒಂದು ಹೊಸ ಟಾಪಿಕನ್ನು ಅಲ್ಲಿಟ್ಟಿದ್ದಾರೆ. ಅಂದರೆ ನಿರಂತರವಾಗಿ ಒಳ ಮೀಸಲಾತಿ ಹೋರಾಟ, ಟಚಬಲ್ಸ್ ಅಂಡ್ ಅನ್ಟಚಬಲ್ಸ್ ನಡುವಿರ್ತಕ್ಕಂಥ ಯುದ್ಧ, ಅದು ಸಂಘರ್ಷ, ಅದನ್ನು ಎರಡೂ ಹಿಂಗೆ ವಿವಾದವಾಗಿ ಇಟ್ಟುಕೊಂಡು ಅವ್ರನ್ನ ಸದೆಬಡಿಬೇಕು, ಅವರಿಂದ ಲಾಭ ತೆಗೆದುಕೊಳ್ಬೇಕನ್ನೋ ಹುನ್ನಾರ ಇದುವರೆಗೆ ಮುಂದುವರ್ತಾ ಇದೆ. ಈಗಲೂ ನಾನು ಕೇಳ್ತಾ ಇದ್ದೇನೆ RSSನವರಿಗೆ, Bhovi ಬಂಜಾರ ಕೊರವ ಕೊರಚರನ್ನು ತೆಗಿಬೇಕಂತ ಯಾರು ಹೇಳಿದ್ರು? ಸದಾಶಿವರವರು ಹೇಳಿದ್ರ? ಯಾಕೆ ಪ್ರಶ್ನೆ ಬರ್ತದೆ? ಈಗಲೂ ಮತ್ತೆ RSS ಅವತ್ತು ನಾನೇ ಒಳ ಮೀಸಲಾತಿ ಮಾಡ್ತೀನಿ ಅನ್ನೋದೇ ಆಗಿದ್ದರೆ ಈಗಲೂ ಸಮಯ ಮೀರಿ ಇಲ್ಲ. ಪಾರ್ಲಿಮೆಂಟಲ್ಲಿ ಕೊರವ ಕೊರಚ Bhovi ಬಂಜಾರಗಳನ್ನು ತೆಗಿಬೇಕಾ ಬಿಡಬೇಕನ್ನೋದು ಫಸ್ಟು ಇತ್ಯರ್ಥ ಆಗಲಿ. ಆ ಭಯ ಇರೋದ್ರಿಂದ ಇವತ್ತು Bhovi ಬಂಜಾರ ಕೊರವ ಕೊರಚರು ಇವರು ಕಳಿಸಿರ್ತಕ್ಕಂಥ ವರದಿಯನ್ನು ಒಪ್ತಾ ಇಲ್ಲ. ಕಾನೂನು ಪ್ರಕಾರ, ಪಾರ್ಲಿಮೆಂಟಿನ ನೀತಿ ನಿಯಮಗಳ ಪ್ರಕಾರ ಅವರು ಪಟ್ಟಿಯಲ್ಲಿ ಇನ್ನೂ ಅನುಮೋದನೆ ಆಗಿಲ್ಲ. ಅದು RSS ಗೊತ್ತಿದೆ. ಅದಕ್ಕೋಸ್ಕರ ಈ ವಿವಾದವನ್ನು ಜೀವಂತವಾಗಿ ಇಟ್ಟುಕೊಂಡು ಸ್ಪೃಶ್ಯ ಅಸ್ಪೃಶ್ಯರನ್ನು ವಿವಾದವನ್ನು ಮತ್ತಷ್ಟು ಜೀವಂತವಾಗಿರ್ತಕ್ಕಂಥ ಒಂದು ದೊಡ್ಡ ಕುತಂತ್ರಕ್ಕೆ ಮುಂದಾಗಿದೆ. ಇದು RSSನ ಕುತಂತ್ರನ ಒಪ್ಪಂಗಿಲ್ಲ. ಒಂದು ವೇಳೆ ಇವರು ಮಾಡಿರ್ತಕ್ಕಂಥ ಒಳ ಮೀಸಲಾತಿ ಶಿಫಾರಸು ಇದೆಯಲ್ಲ, ಅದು ನಾಟಕೀಯ ಅನ್ನೋದು ಯಾಕೆ ನಾನು ಹೇಳ್ತಾ ಇದ್ದೀನಿ ಅಂದರೆ, ಅವರು ಕಳೆದ ಚುನಾವಣೆಯಲ್ಲಿ ನಮ್ಮ ನಾಯಕರಾಗಿರ್ತಕ್ಕಂಥ ಮಂದಕೃಷ್ಣವನ್ನು ಮುಂದಿಟ್ಟುಕೊಂಡು ಅವರೇ ಸನ್ಮಾನ ಮಾಡಿಕೊಂಡು ಅವ್ರ ಮೂಲಕನೇ ಚುನಾವಣೆ ಕ್ಯಾಂಪೇನ್ ಮಾಡಿದರು. ಏನಾಯ್ತು ಅದರ ಅರ್ಥ? ಇಡೀ ಕರ್ನಾಟಕದಲ್ಲಿ BJP ನೆಲಕಚ್ಚಬೇಕಾಯಿತು. ಒಂದು ಆಡಳಿತ ವಿರೋಧಿ ನೀತಿಯಿಂದಿದ್ದರೂ ಕೂಡ ಮಾದಿಗರ ಒಂದು 10% ಓಟುಗಳು BJPಯ ವಿರುದ್ಧದ ಹೋರಾಟಗಳಾಗಿದ್ದಾವೆ, ಓಟುಗಳಾಗಿದ್ದಾವೆ. ಹಂಗಾಗಿ ಯಾವುದೇ ನಾಯಕರು ಹೇಳಿದ್ರು ಕೂಡ ಈ ಸಮಾಜ ಒಂದು ಪಕ್ಷದ ತೆಕ್ಕಿಗೆ ಹೋಗ್ತಕ್ಕಂಥದ್ದು ಅಸಾಧ್ಯ ಅನ್ನೋದು ಚರಿತ್ರೆಯಲ್ಲಿ ನಿರೂಪಣೆ ಮಾಡಿದೆ. ಈ ಹೋರಾಟದಲ್ಲಿ ದಲಿತ ಸಂಘಟನೆಗಳಿದ್ದಾವೆ, ಪ್ರಜ್ಞಾವಂತರಿದ್ದಾರೆ, ಛಲವಾದಿಗಳಿದ್ದಾರೆ, ತ್ರಿಮತಸ್ಥರಿದ್ದಾರೆ, ಅಲೆಮಾರಿಗಳಿದ್ದಾರೆ. 97 ಉಪಜಾತಿಗಳು, 97 ಉಪಜಾತಿಗಳು ಈ ಹೋರಾಟದಲ್ಲಿ ಭಾಗವಹಿಸಿದ್ದಾವೆ. ಇನ್ನು 4 ಜಾತಿಗಳು ಮಾತ್ರ ಇನ್ನು ಆತಂಕದಿಂದ ನಾವು ನೋಡ್ತಾ ಇದ್ದೇವೆ. ಅವ್ರಿಗೂ ರಿಸರ್ವೇಷನ್ ಕೊಡ್ಬೇಕಾದ್ರೆ ಸದಾಶಿವರವರು. ಬಟ್ ಇವತ್ತು ಸದಾಶಿವರವರ ವರದಿಯನ್ನು ಅಪ್ರಸ್ತುತ ಅಂತ ಹೇಳೋದ್ರ ಮೂಲಕ Bhovi ಬಂಜಾರ ಕೊರವ ಕೊರಚ ವಿಷಯಗಳನ್ನು ಸ್ಪೃಶ್ಯರು ಮತ್ತು ಅಸ್ಪೃಶ್ಯರು ಅನ್ನೋ ವಿವಾದವನ್ನು ಕ್ರಿಯೇಟ್ ಮಾಡ್ತಕ್ಕಂಥ ದೊಡ್ಡ ಕುತಂತ್ರಕ್ಕೆ RSS ಮುಂದಾಗಿದೆ. ಇದನ್ನು ಕರ್ನಾಟಕದ ಮಾದಿಗರು ಒಪ್ಪಂಗಿಲ್ಲ. ಯಾಕಂದರೆ ಆಂಧ್ರದಲ್ಲಿರ್ತಕ್ಕಂಥ ಚಳುವಳಿಯ ಹಿನ್ನೆಲೆ ಬೇರೆ, ಇಲ್ಲಿರ್ತಕ್ಕಂಥ ಚಳುವಳಿ ಹಿನ್ನೆಲೆ ಬೇರೆ. Bhovi ಬಂಜಾರ ಕೊರವ ಕೊರಚರು ಆಂಧ್ರ ಪ್ರದೇಶದಲ್ಲಿ SC ಪಟ್ಟಿಯಲ್ಲಿ ಇಲ್ಲ. ಇದನ್ನು ಸೂಕ್ಷ್ಮ ಗಮನಿಸಬೇಕಾಗಿದೆ. ಈ ವಿಷಯವನ್ನು ಇಲ್ಲಿ ಈಗಲೂ ಸ್ಪಷ್ಟವಾಗಿ ತೆರೆ ಎಳಲಿಕ್ಕೆ ಪಾರ್ಲಿಮೆಂಟಲ್ಲಿ ಅವಕಾಶ ಇದೆ. 341 ಪ್ರಕಾರನೇ ಅವರು ಸೇರ್ಪಡೆ ಆಗಬೇಕು, ಅದ್ರ ಪ್ರಕಾರನೇ ಡಿಲೀಟ್ ಆಗಬೇಕು. ಅದು ಯಾವುದಾಗಲಾರ್ದೇ ರಾಷ್ಟ್ರಪತಿ ಅಂಕಿತದಲ್ಲಿ ಇವತ್ತು ಆ 4 ಜಾತಿಗಳಿದ್ದಾರೆ ಕರ್ನಾಟಕದಲ್ಲಿ ಮಾತ್ರ. ಹಂಗಾಗಿ ಮಂದಕೃಷ್ಣ ಅವರು ಕೂಡ ಈ ವಿಚಾರ ಗೊತ್ತಿಲ್ಲ. ಅವರು ಒಳ ಮೀಸಲಾತಿ ಆಗಬೇಕು ಅನ್ನೋ ಹೋರಾಟದಲ್ಲಿ ತಲ್ಲೀನರಾಗಿದ್ದಾರೆ ಹೊರತಾಗಿ ಈ ಟಚಬಲ್ಸ್ ವಿಷಯನ ಬಗೆಹರಿಸ್ತಕ್ಕಂಥ ಪ್ರಕ್ರಿಯೆಯಲ್ಲಿ ಅವರು ಕೂಡ ಒಂದು ಮಾಹಿತಿ ಕೊರತೆ ಇದೆ. ಆ ಮಾಹಿತಿಯನ್ನು ನಾವು ಇವತ್ತು ಬಹಿರಂಗವಾಗಿ RSS ಕೇಳ್ತಾ ಇದ್ದೀವಿ. ಈಗಲೂ ಸಮಯ ಮೀರಿಲ್ಲ. ನೀವು ಈ ವಿವಾದವನ್ನು ಇತ್ಯರ್ಥ ಮಾಡಲಾರ್ದರೆ, ಮಾದಿಗರನ್ನು ಹೈಜಾಕ್ ಮಾಡ್ತಕ್ಕಂಥ ಕುತಂತ್ರ ನಿಲ್ಲಿಸದೆ ಹೋದರೆ ಖಂಡಿತ ನಿಮಗೂ ತಕ್ಕ ಪಾಠ ಕಲಿಸ್ತೀವಿ ಅನ್ನೋದನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಸರ್, ನೀವೀಗ ಹೋರಾಟಗಾರರು ಕೂಡ ಹೌದು, ಈಗ Congress ಕೂಡ ಸೇರ್ಪಡೆಯಾಗಿದ್ದೀರಿ.
ಹೌದು.
ನಾವು ನೋಡ್ತಿರೋ ಮಟ್ಟಿಗೆ ಎಲ್ಲ ಪ್ರಯತ್ನಗಳು ನಡೀತಿದ್ರು ಕೂಡ Congress ನಲ್ಲಿರುವಂತಹ Madiga ಲೀಡರ್ಸ್ ಆಗಲಿ ಯಾರೇ ಆಗಲಿ ಇದ್ರ ಬಗ್ಗೆ ಎಲ್ಲೋ ಒಂದು ಕಡೆಗೆ ಮಾತಾಡ್ತಿಲ್ಲ. ಸೊ ಇದು ಯಾಕೆ ಈ ರೀತಿ ಯಾಕೆ ಆಗ್ತಾ ಇದೆ? ಏಕೆ ಮಾದಿಗರ ಓಟನ್ನ ಬಿಟ್ಕೊಡ್ಬೇಕು ಅನ್ನೋ ರೀತಿಯಲ್ಲಿ ಏನಾದರೂ ಹೋಗ್ಬಿಟ್ಟಿದೆ Congress, ಅಥವಾ ಅವ್ರಿಗೆ ಯಾವ ಭಯ ಇದೆ Congress ನರಿಗೆ ಅಂತ?
ಸರ್, ನಾನು ಮೊದಲೇ ಹೇಳಿದೆ, ನಾವು ಯಾವುದೇ ಪಕ್ಷಕ್ಕೆ ಹೋದರೂ ವ್ಯಕ್ತಿಗತವಾಗಿ ಹೋಗಿದ್ದೀವಿ ಹೊರತಾಗಿ ಇಡೀ ಸಮುದಾಯವಾಗಿ ಹೋಗಿಲ್ಲ.
ಓಕೆ,
ವ್ಯಕ್ತಿಗತವಾಗಿ ಹೋಗಿದ್ದೀವಿ. ಅದೇ ಥರ ಸಮುದಾಯ ಯಾವುದೇ ಪಕ್ಷಕ್ಕೆ ಗುಲಾಮರಲ್ಲ, ಇದ್ದಾರೆ ನಮ್ಮವರು, ಎಲ್ಲ ಪಕ್ಷದಲ್ಲಿದೆ, ಎಲ್ಲ ಪಕ್ಷದಲ್ಲಿ ಹಾಕಿದ್ದಾರೆ.
ಎಲ್ಲ ಪಕ್ಷಗಳಲ್ಲೂ ಇದ್ದಾರೆ, ಎಲ್ಲ ಪಕ್ಷಗಳಲ್ಲೂ ನಾಯಕರಿದೆ.
ಬಟ್ Congress ಪಕ್ಷ ಮೊದಲ ಅಧಿವೇಶನದಲ್ಲಿ ನಾವು ಮಾಡ್ತೀವಂತ ಹೇಳಿದ್ರು. ಪಂಚ ಗ್ಯಾರಂಟಿಗಳಿದ್ದಾರೆ, ಅವ್ರು ಮಾಡೋಂಗಿಲ್ಲ ಅಂದ್ಕೊಂಡ್ವಿ. ಡಿಸೆಂಬರಲ್ಲಿ ಕೂಡ ಅವ್ರು ಮಾಡ್ತಾರನ್ನೋ ಭರವಸೆ ಇತ್ತು. ಅವರು ಯಾಕೆ ಅತಂತ್ರವಾಗಿ ಇನ್ನು ಈ ವಿಚಾರದಲ್ಲಿ ಇದ್ದಾರೆ ಅನ್ನೋದನ್ನು ಇಡೀ ಕರ್ನಾಟಕದ ಜನಸಮುದಾಯ ಭಾಳ ಸೂಕ್ಷ್ಮವಾಗಿ ನೋಡ್ತಾ ಇದೆ. ಅದಕ್ಕೆ ನಿರಂತರವಾಗಿ ಅವರು ಪ್ರಯತ್ನ ಮಾಡಿ ಕನ್ವಿನ್ಸ್ ಮಾಡ್ತಕ್ಕಂಥ ಪ್ರಕ್ರಿಯೆಯಲ್ಲಿ ನಾವಿದ್ದೀವಿ. ಈಗಾಗಲೇ ನಮ್ಮ ಸಮುದಾಯದ ರಾಜಕಾರಣಿಗಳಿಗೆ ಮಾತಾಡಿದ್ದಾರೆ. ಬಟ್ ಅವ್ರು ಕೊಟ್ಟಿರ್ತಕ್ಕಂಥ ಮಾಹಿತಿ, ಅವ್ರು ಮಾಡಿರ್ತಕ್ಕಂಥ ಒಂದು ಕನ್ವಿನ್ಸ್ ಅವ್ರಿಗಿನ್ನ ಇದು ಸರಿಯಾಗಿ ಅರ್ಥ ಮಾಡಿಕೊಂಡಿಲ್ಲ ಅನ್ನೋದು ನಮ್ಮ ಗಮನಕ್ಕಿದೆ. ಖಂಡಿತ ಇದ್ರ ಬಗ್ಗೆ ಸೂಕ್ಷ್ಮವಾಗಿ ಪ್ರತಿಕ್ರಿಯಿಸಬೇಕಾಗ್ತದೆ. Siddaramaiah ನವರು ಡಿಸೆಂಬರ್ 11ಕ್ಕೆ ಒಂದು ಸ್ಪಷ್ಟವಾಗಿರ್ತಕ್ಕಂಥ ನಿಲುವು ತಾಳ್ತಾರೆ ಅನ್ನೋ ಭರವಸೆ ಕರ್ನಾಟಕದ ಮಾದಿಗರಿಗಿತ್ತು. ಈಗಾಗಲೇ BJP ಅವರು ಕಳಿಸಿದ್ವು ಅಂತ ಹೇಳಿದರೆ ಇದನ್ನು ಪಬ್ಲಿಕ್ ಡಾಕ್ಯುಮೆಂಟ್ ಮಾಡಿ ಸದಾಶಿವ ಆಯೋಗದ ಒಟ್ಟಾರೆ ವಿಷಯವನ್ನು ಸದನದಲ್ಲಿ ಮಂಡಿಸಿ ಅದರಲ್ಲಿರ್ತಕ್ಕಂಥ ಅಂಕಿಅಂಶಗಳನ್ನು, ಅದರಲ್ಲಿರ್ತಕ್ಕಂಥ ವಾಸ್ತವಾಂಶಗಳನ್ನು ತೆರೆದಿಡ್ತಕ್ಕಂಥ ಅಥವಾ BJP ಮಾಡಿರ್ತಕ್ಕಂಥ ತಪ್ಪನ್ನು BJP ಕ್ಯಾಬಿನೆಟಲ್ಲಿ ತಂದು ಅದನ್ನು ಅರಾತುರಲ್ಲಿ ಕಳಿಸಿರ್ತಕ್ಕಂಥ ಎಲ್ಲ ನಿರ್ಲಕ್ಷ್ಯವನ್ನು ಸಾರಾಸಗಟಾಗಿ ಬಯಲುಗೊಳಿಸ್ತಕ್ಕಂಥ, ತಿಳಿಗೊಳಿಸ್ತಕ್ಕಂಥ ಅವಕಾಶಗಳು Siddaramaiah ನವರಿಗಿತ್ತು. ಅವ್ರು ಮಾಡಿಲ್ಲ. ಖಂಡಿತ ಇದನ್ನು ಮಾಡದೆ ಹೋದರೆ ಖಂಡಿತ ಅವರು ತಪ್ಪಿತಸ್ಥರಾಗ್ತಾರೆ. ಇದು ಭಾಳ ಸ್ಪಷ್ಟವಾಗಿರ್ತಕ್ಕಂಥ ವಿಚಾರ.
ಕೇಂದ್ರಕ್ಕೆ ಶಿಫಾರಸ್ ಮಾಡಿದ್ದೀನಿ ಅಂತ ಹೇಳ್ತವ್ರೆ. ಅಲ್ಲಿ ಲಾಸ್ಟ್ ಟೈಮು ಸದನದಲ್ಲಿ ಒಮ್ಮೆ ಮಾತಾಡ್ತಾ ನಾರಾಯಣ ಸ್ವಾಮಿ ಅವರು ಹೇಳ್ತಾರೆ, ಇದು ನಮ್ಮ ಪ್ರಸ್ತಾಪ ಇಲ್ಲ, ಒಳ ಮೀಸಲಾತಿ ಜಾರಿಯ ಪ್ರಸ್ತಾಪ ಇಲ್ಲ ಅಂತ. ಯಾವಾಗ ಚುನಾವಣೆ ಮುಗಿದ ನಂತರದಲ್ಲಿ. ಆದರೆ ಚುನಾವಣೆ ಪೂರ್ವದಲ್ಲಿ BJP ಹೇಳಿತ್ತು ಒಳ ಮೀಸಲಾತಿ ಜಾರಿ ಆಗೇ ಬಿಟ್ಟಿದೆ ಎಂಬ ರೀತಿ ಜಾಹೀರಾತುಗಳನ್ನು ಕೊಟ್ಟರು. ಇದೆಲ್ಲ ಒಂದು ರೀತಿ ಸನ್ಮಾನಗಳನ್ನು ಮಾಡಿಕೊಂಡ್ರು,
ಸನ್ಮಾನಗಳು ಮಾಡಿಕೊಂಡ್ರು, ಸಮಾರಂಭಗಳು ಮಾಡಿದ್ರು. ಸುಮಾರು 10-20 ಸಾವಿರ ಜನ ಎಲ್ಲ ಜಿಲ್ಲೆಗಳಲ್ಲಿ ಸೇರಿ ಸಂಭ್ರಮ ಮಾಡಿಕೊಂಡಿದ್ದಾರೆ.
ಸೇರಿದ್ರು ಮಾಡಿದ್ರು. ಆಮೇಲೆ ಈಗ ಹೇಳ್ತಾರೆ ಇದು ನಮ್ಮ ಪ್ರಸ್ತಾಪ ಇಟ್ಟಿಲ್ಲ ಅಂತ ಹೇಳ್ತಾರೆ. ಈ ರೀತಿಯ ಗೊಂದಲಕಾರಿ ಹೇಳಿಕೆಗಳನ್ನು ಕೊಡುವಂತಹ BJP ನಾಯಕರನ್ನು ಸಮುದಾಯ ಯಾವ ರೀತಿಯಲ್ಲಿ ನೋಡ್ತಾ ಇದೆ?
ಸರ್, ಈಗ ಮೋದಿಯವರು ಹೈದ್ರಾಬಾದ್ಗೆ ಬಂದೋದ ನಂತರ ಮಂದಕೃಷ್ಣವರ ಸಮಾವೇಶವನ್ನು ಅವರು ಅಡ್ರೆಸ್ ಮಾಡಿದ ನಂತರ ಸಮುದಾಯಕ್ಕೆ ಏನೋ ಒಂದು ಹೊಸ ಭರವಸೆ ಆಗಿದೆ. ಓಹೋ, ಮೋದಿಯವರು ಮಾಡ್ತಾರಂತ. ಆ್ಯಕ್ಚುಲಿ ಮೋದಿಯವರು ಮಾಡಲಿಕ್ಕೆ ಇಷ್ಟು ದಿನ ಬೇಕಾಗಿರಲಿಲ್ಲ. 2008ರಲ್ಲೇ, 2004ರಲ್ಲಿ EV Chennai versus Andhra Pradesh judgment ಆಗಿ ಒಳ ಮೀಸಲಾತಿ ಅಸಿಂಧು ಆದ ನಂತರ, ತೀರ್ಪು ಆದ ನಂತರ 2008ರಲ್ಲಿ Congress ಸರ್ಕಾರ, UPA ಸರ್ಕಾರ ಒಳ ಮೀಸಲಾತಿ ಇಡೀ ಇಂಡಿಯಾದಲ್ಲಿ ಹೆಂಗೆ ಆಗಬೇಕು, ಯಾವ ಕಾರಣಕ್ಕೋಸ್ಕರ ಆಗಬೇಕು, ಅಥವಾ ಜಡ್ಜ್ಮೆಂಟಲ್ಲಿ ಇರ್ತಕ್ಕಂಥ ಸಣ್ಣ ಪುಟ್ಟ ವಿಚಾರಗಳನ್ನ ಯಾಕೆ ಸರಿಪಡಿಸಬೇಕು ಕಾನೂನಾತ್ಮಕವಾಗಿ ಅನ್ನೋದನ್ನು ಸಮಗ್ರವಾಗಿ ವರದಿ ಕೊಟ್ಟಿದೆ. ಆ ವರದಿಯನ್ನು ಮೋದಿಯವರು ಮಾಡಿದರೆ ಇಷ್ಟು ದೊಡ್ಡ ಮಟ್ಟದ ಚರ್ಚೆ, ಇಷ್ಟು ದೊಡ್ಡ ಮಟ್ಟದ ಹೋರಾಟ ಬೇಕಾಗಿರಲಿಲ್ಲ. ಆದರೂ ಉಷಾ ಮೇಹರ್ ಕಮಿಷನ್ ಅವರು ಯಾಕೆ ನೆಗ್ಲೆಕ್ಟ್ ಮಾಡ್ತಾರೆ ಅರ್ಥ ಆಗ್ತಾ ಇಲ್ಲ. ಇವತ್ತು ಅವರೇನೋ ಜನವರಿಯಲ್ಲಿ 17ಕ್ಕೆ ಒಂದು 7 ಬೆಂಚ್ಗಳ ವಿಚಾರಣೆ ನಡೀತದೆ ಅಂತಾರೆ. ಅದು ಕೋರ್ಟ್ ಪ್ರಕಾರ ನಡೀತಕ್ಕಂಥದ್ದು ನಿರಂತರ ಆಗಿರ್ತದೆ. ಆ ಜಡ್ಜ್ಮೆಂಟ್ ಆದ ನಂತರ ಕೂಡ ಅದು ವಿರೋಧವಾಗಿ ಭಾಳಷ್ಟು ಜನ ಹೋಗ್ಬೋದು. ಬಟ್ ಅಂತಿಮವಾಗಿ 341 ಕ್ಲಾಸನ್ನು ತಿದ್ದುಪಡಿ ಮಾಡ್ತಕ್ಕಂಥದ್ದು ಅಂತಿಮ ಪರಿಹಾರ. ಇದು ಮೋದಿಯವ್ರಿಗೆ ಗೊತ್ತಿಲ್ಲೇನು? ಬಟ್ ಈಗ RSS ಹೇಳ್ತಾ ಇರೋದು ಕೋರ್ಟಲ್ಲಿ ನಾವೇ ಗೆಲ್ತೀವಿ ಅಥವಾ ಮೋದಿ ಮೂಲಕ ನಾವೇ ಮಾಡಿಸ್ತೀವಿ, ಈ ಚಳುವಳಿಯನ್ನು ಒಟ್ಟಾರೆ ಕಳಿಸಿದ್ದು ನಾವೇ, ಈ ಚಳುವಳಿಗೆ ನಾವೇ ನೇತಾರರು ಅಂತ ಹೇಳ್ತಾ ಇದ್ದಾರಲ್ಲ, ಇದು ದೊಡ್ಡ ಮಟ್ಟದ ಪ್ರಚಾರ. ಬಟ್ ಇದು ಕುತಂತ್ರ, ಇದು ಹುನ್ನಾರ. ಇದನ್ನು ಯಾರು ಒಪ್ತಕ್ಕಂಥ ಪ್ರಶ್ನೆನೇ ಇಲ್ಲ. ಅಂದರೆ ಕೋರ್ಟಿಗೂ ಬೆಲೆ ಇಲ್ಲ, ಚಳುವಳಿಗೂ ಬೆಲೆ ಇಲ್ಲ, ಮತ್ತು ಅವ್ರು ಕಳಿಸಿರ್ತಕ್ಕಂಥ ಎಲ್ಲ ವಿಚಾರಗಳಿಗೂ ಬೆಲೆ ಇಲ್ಲ ಅಂತ ಅನ್ನೋದಾಗಿದ್ದರೆ ಮತ್ತು ಈ ದೇಶದಲ್ಲಿ ಇರ್ತಕ್ಕಂಥದ್ದು RSS ಅಥವಾ ಸಂಘ ಪರಿವಾರನ ಅಥವಾ constitution ನ? ಮತ್ತು ಇನ್ನೂ ನಿಮಗೆ ಒಂದು ವಿಚಾರ ಭಾಳ ಸ್ಪಷ್ಟವಾಗಿ ಹೇಳೋದಾಗಿದ್ದರೆ, ಅವರು ಚುನಾವಣೆ ಮುನ್ನ ಒಂದು ದೊಡ್ಡ ಮಟ್ಟದ ಒಂದು ಕಿರುವತ್ತಿಗೆಯನ್ನು ತಂದಿದ್ದಾರೆ. ಆ ಕಿರುವತ್ತಿಯಲ್ಲಿ ಹೇಳ್ತಾರೆ, ಒಳ ಮೀಸಲಾತಿ ನಿಜಾರ್ಥದಲ್ಲಿ ಅಂತ್ಯೋದಯ. ಈ ಅಂತ್ಯೋದಯ ಪರಿಕಲ್ಪನೆ ದೀನ್ ದಯಾಳ್ ಅವರು ಕೊಟ್ಟಿರ್ತಕ್ಕಂಥ ಪರಿಕಲ್ಪನೆ ಅಂತ ಹೇಳ್ತಾರೆ. ಅಂದರೆ ಸಂಘ ಪರಿವಾರ ಕಾನೂನಿಗೆ ಪರ್ಯಾಯವಾಗಿ ಒಳ ಮೀಸಲಾತಿಯನ್ನು ನಾವೇ ಜಾರಿ ಮಾಡ್ತೀವಿ, ಇಲ್ಲಿ ಕಾನೂನು ಮುಖ್ಯನೇ ಇಲ್ಲ, Ambedkar ಮುಖ್ಯ ಇಲ್ಲ ಅನ್ನೋದು ಭಾಳ ಸ್ಪಷ್ಟವಾಗಿ ಅವರ ಒಂದು ಕಿರುವತ್ತಿಗೆಯಲ್ಲಿ ಹೇಳ್ತಾ ಇದ್ದಾರೆ.
Ambedkar ಜಾಗದಲ್ಲಿ RSS ಅಥವಾ ದೀನ್ ದಯಾಳನ್ನು ತಂದಿರ್ತಾ ಇದ್ದಾರೆ.
RSS Manuvaada, ಎಸ್, ಭಾಳ ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ ಅವರು. ಅದರಲ್ಲೇ ಮುಲಾಜಿಲ್ಲ, ಅವರು ಭಾಳ ಕ್ಲಿಯರ್ ಆಗಿದ್ದಾರೆ. ಬಟ್ ನಾವು ಅರ್ಥ ಮಾಡ್ಕೊಳ್ತಕ್ಕಂಥ ಜನ ಕ್ಲಿಯರ್ ಆಗಿರಬೇಕಾಗಿದೆ. ಒಂದು ವೇಳೆ ನಾನು ಹೇಳ್ತಾ ಇದ್ದೀನಿ, ದೀನ್ ದಯಾಳ್ ಅವರ ನಿಜಾರ್ಥದಲ್ಲಿ ಒಳ ಮೀಸಲಾತಿ ಸತ್ಯನದಾಗಿದ್ದರೆ ನೀವು ಇಷ್ಟವರೆಗೆ ಕಾಯಬೇಕಾಗಿದ್ದಿಲ್ಲ, ಕೋರ್ಟ್ಗೋಸ್ಕರ ಕಾಯಬೇಕಾಗಿಲ್ಲ ನೀವು. ಯಾಕಂದ್ರೆ ತೀರ್ಮಾನ ಆಗಬೇಕಾಗಿದ್ದು ಅಂತಿಮವಾಗಿ ಪಾರ್ಲಿಮೆಂಟಲ್ಲಿ. ಈಗ EWSನ ನೀವು ಪಾರ್ಲಿಮೆಂಟಲ್ಲಿ ತೀರ್ಮಾನ ಮಾಡಿದ್ರೆ ಒಂದೊಂದು ದಿನ ಯಾವ ಆಯೋಗ ಆಗಿದ್ದಿಲ್ಲ, ಹೋರಾಟ ಆಗಿದ್ದಿಲ್ಲ. ಆ ನಂತರ ಕೋರ್ಟ್ಗೆ ಹೋದ್ರು ತಪ್ಪಂತ ಹೇಳಿದ್ರು, ಕೆಲವರು ವಿಮರ್ಶೆಗಳು ಮಾಡಿದ್ರು. ಬಟ್ ಅಂತಿಮವಾಗಿ ಏನಾಯಿತು? ಪಾರ್ಲಿಮೆಂಟೇ ಸುಪ್ರೀಂ ಆಯಿತು. ಅದಕ್ಕೋಸ್ಕರ ಈಗಲೂ ಕೂಡ ನೀವು ಪಾರ್ಲಿಮೆಂಟಲ್ಲಿ ತೆಗೆದುಕೊಳ್ಳಾರ್ದಕ್ಕಂಥ ವಿಷಯನ ಸುಮ್ಮನೆ ಕೋರ್ಟ್ ಮೂಲಕ ನಮ್ಮ ಟೈಮ್ ಪಾಸ್ ಮಾಡ್ತಾ ಇದ್ರಿ. ಮುಂದೆ ಬರ್ತಕ್ಕಂಥ ಚುನಾವಣೆಯಲ್ಲಿ ಕೋರ್ಟನ್ನು ಮುಂದಿಟ್ಟುಕೊಂಡು, ಆ ವಿಚಾರಣೆ ಮುಂದಿಟ್ಟುಕೊಂಡು ಮತ್ತೆ ಪೋಸ್ಟ್ಪೋನ್ ಮಾಡಿ ನಮ್ಮ ಮತಗಳು ತೆಗೆದುಕೊಂಡು ಮತ್ತೆ ನೀವು ಮೋಸ ಮಾಡಬೇಕನ್ನೋ ಕುತಂತ್ರನೇ. ಈಗಲೂ ಸಮಯ ಮೀರಿಲ್ಲ. ಕೊನೆ ಅಧಿವೇಶನದಲ್ಲಿ, ಮೊನ್ನೆ ಅಧಿವೇಶನದಲ್ಲಿ ಅವ್ರು ಮಾಡಬೇಕಾಗಿತ್ತು, ಅವಕಾಶಗಳಿತ್ತು, ಯಾಕೆ ಮಾಡಿಲ್ಲ? ಅಂತಿಮವಾಗಿ ಸುಪ್ರೀಂ ಕೋರ್ಟ್ಗಿಂತ ಪರಮಾಧಿಕಾರ ಇರ್ತಕ್ಕಂಥದ್ದು ಪಾರ್ಲಿಮೆಂಟಿಗೆ ಸರ್.
ಅದೇ ಪಾರ್ಲಿಮೆಂಟ್ ಎಷ್ಟೋ ತೀರ್ಪುಗಳಲ್ಲಿ ಸುಪ್ರೀಂ ಕೋರ್ಟ್
ಮತ್ತೆ ಇನ್ನೊಂದು ಸರ್, ಈಗ 7 ಬೆಂಚಿನ ವಿಚಾರಣೆ ನಡೆದಿದೆಯಲ್ಲ, ಅಲ್ಲಿ 2 ವಿಷಯಗಳಿದೆ. ಒಂದು, ಒಳ ಮೀಸಲಾತಿ ವಿಚಾರ ರಾಜ್ಯ ಸರ್ಕಾರ ಅಂಗೀಕಾರ ಮಾಡ್ತಕ್ಕಂಥ ಪರಮಾಧಿಕಾರ ಇದೆ ಅನ್ನೋದು ಒಂದು ಕಡೆ ಇದೆ. ಅದೇ ಥರ ಅದು ಪಾರ್ಲಿಮೆಂಟಲ್ಲಿ ಚರ್ಚೆ ಆಗಿ ಅಂತಿಮವಾಗಿ ಅದು ಇತ್ಯರ್ಥ ಆಗಬೇಕಂದ್ರೆ 2 ವಿಚಾರಗಳಿದೆ. ಬಟ್ BJP ಅವರು RSS ಅವರು ಹೇಳ್ತಾ ಇದ್ದು, ಇಲ್ಲ ಇಲ್ಲಿ ನಮ್ಮ ಪರವಾಗಿ ವಾದ ಬರ್ತದೆ, ಅಲ್ಲಿ ಕೂಡ ನಾವು ವಾದವನ್ನು ಮುಂದಿಟ್ಟುಕೊಂಡು ನಾವೇ ಗೆಲ್ತೀವಿ ಅಂತ ಹೇಳ್ತಾರೆ, ನಾವೇ ಒಳ ಮೀಸಲಾತಿ ಮಾಡ್ತೀವಿ. ಬಟ್ ಇದು ದ್ವಂದ್ವ ವೈಖರಿ ಅಲ್ವಾ? ಸುಪ್ರೀಂ ಕೋರ್ಟ್ ವಿಚಾರಕ್ಕಿಂತ ಪಾರ್ಲಿಮೆಂಟ್ ಅಂತಿಮ ಅಂತ ಗೊತ್ತಿರ್ತಕ್ಕಂಥದ್ದು ಸಾಮಾನ್ಯ ಜ್ಞಾನ. ಇದು ಮೋದಿ ಅವ್ರಿಗೆ ಗೊತ್ತಿಲ್ವಾ? ಅಮಿತ್ ಶಾ ಗೊತ್ತಿಲ್ವಾ?
ಇನ್ಫ್ಯಾಕ್ಟ್ ಎಷ್ಟೋ ತೀರ್ಪುಗಳಲ್ಲಿ ಸುಪ್ರೀಂ ಕೋರ್ಟ್ ಹೇಳುತ್ತೆ, ಪಾರ್ಲಿಮೆಂಟ್ ತೆಗೆದುಕೊಂಡಿರುವಂತಹ, ಅಂದರೆ ಶಾಸನಾಧಿಕಾರ ಇದೆ ಅವ್ರಿಗೆ, ಆ ತೆಗೆದುಕೊಂಡಿರೋ ನಿರ್ಧಾರವನ್ನು ನಾವು ಓವರ್ ರೂಲ್ ಮಾಡೋಕ್ಕೆ ಬರೋಕ್ಕಾಗಲ್ಲ ಅಂತ ಹೇಳ್ತಾರೆ ಅಂತ ಹೇಳಿದೆ ಸುಪ್ರೀಂ ಕೋರ್ಟು.
ಹೌದು, ಸತ್ಯ ಅಲ್ವಾ? ಹೌದು ಹೌದು ಹೌದು, ತಗೋಬೋದು.
ಹಾಗಿರ್ಬೇಕಾದ್ರೆ ಇವ್ರು ತಗೊಬೋದಲ್ವಾ?
ಅದಕ್ಕೆ ನಾನು ಹೇಳ್ತಾ ಇರೋದು, ಇದು ಚುನಾವಣೆ ಮುನ್ನ ಮತ್ತೊಂದು ಸರಿ ಮಾದಿಗರನ್ನು ಕೆಡ್ಡ ಕೆಡವತಕ್ಕಂಥ ದೊಡ್ಡ ಕುತಂತ್ರ.
ಕೆಡ್ಡೆ ಕೆಡುವಂತ
ಅದಕ್ಕೆ ನಾನು RSS ಅವರು ವಾದಿರಾಜ್ ಅವ್ರಿಗೆ ಕೇಳ್ತಾ ಇದ್ದೀನಿ, ನೀವು ಈಗಲೂ ಕೂಡ ಈ ದೀನದಯಾಳವರ ನಿಜಾರ್ಥ ಅಂತ ಹೇಳ್ತಾ ಇದ್ದೀರಲ್ಲ, ಆ ನಿಜಾರ್ಥವನ್ನು ಪಾರ್ಲಿಮೆಂಟಲ್ಲಿ ಕಳೆದ ಅಧಿವೇಶನದಲ್ಲಿ ಯಾಕೆ ಮಾಡಿಸಿಲ್ಲ? ಯಾಕೆ ಮುಂದೆ ಅಧಿವೇಶನಕ್ಕೋಸ್ಕರ ವೇಟ್ ಮಾಡ್ತಾ ಇದ್ರಿ? ಯಾಕೆ ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಮುಂದಿಟ್ಟಿದ್ರಿ? 7 ಬೆಂಚಲ್ಲಿ ತೀರ್ಮಾನ ಆದ ನಂತರ 13 ಬೆಂಚಿಗೆ ಹೋಗ್ಬೋದು, 20 ಬೆಂಚಿಗೆ ಹೋಗ್ಬೋದು, 10 ಬೆಂಚಿಗೆ ಹೋಗ್ಬೋದು, 40 ಬೆಂಚಿಗೆ ಹೋಗ್ಬೋದು. ಅಂದರೆ ನಿರಂತರ ಕೋರ್ಟಲ್ಲೇ ಇರಬೇಕು ನಾವು, ಅಲ್ವಾ?
ಹೋಗ್ತಲೇ ಇರಬೇಕು. ಹ್ಞೂ ಹ್ಞೂ
ಒಂದು ಕಡೆ ಕೋರ್ಟು ನಾವೇ ಅಂತೀರಿ, ಕೋರ್ಟಲ್ಲಿ ಹೋಗಿದ್ದ್ಯಾರು? ಕರ್ನಾಟಕದ ಮಾದಿಗರು ಹೋಗಿದ್ದಾರೆ, ಇಡೀ ಆಲ್ ಇಂಡಿಯಾದಲ್ಲಿ ಇರ್ತಕ್ಕಂಥ ಮಾದಿಗರು ಹೋಗಿದ್ದಾರೆ, ಚಮಾರಗಳು ಹೋಗಿದ್ದಾರೆ, ಪಂಜಾಬ್ ಸರ್ಕಾರ ಹೋಗಿದೆ, ಕರ್ನಾಟಕ ಸರ್ಕಾರ ಕೂಡ ಅದ್ರ ಪರವಾಗಿ ನಿಲ್ಬೇಕನ್ನೋದು ನಮ್ಮ ಆಗ್ರಹ ಆಗಿದೆ.
ಹ್ಞೂ
BJP ಸರ್ಕಾರ ಕೂಡ ಲಾಯರ್ಸ್ ನೀಡ್ಬೋದಾಗಿತ್ತು, ಜಡ್ಜ್ಗಳು ನೀಡ್ಬೋದಾಗಿತ್ತು.
ಈ ಎಲ್ಲ ಎಚ್ಚರಿಕೆಗಳು ಸಮುದಾಯಕ್ಕಿರುವಂಥದ್ದು ಸಾಮಾನ್ಯವಾಗಿ ಕಾಣ್ತಾ ಇದೆ.
ಹಾಂ
ಯಾಕೆಂದರೆ ಮಾದಿಗ ಮುನ್ನಡೆಯ ಕೆಲವೊಂದು ಭಾಗಗಳಲ್ಲಿ ಮಾದಿಗ ಮುನ್ನಡೆಗೆ ಒಳಗಡೆ ಆಕ್ರೋಶ ವ್ಯಕ್ತ ಆಗಿರುವಂಥದ್ದು ನಾವು ಕಾಣ್ತೀವಿ. ಎಲ್ಲೆಲ್ಲಿ ಆಕ್ರೋಶ ವ್ಯಕ್ತವಾಗಿದೆ, ಅದರ ಆಕ್ರೋಶದ ಹಿಂದಿನ ಕಾರಣಗಳನ್ನು ನೀವೇನಾದರೂ ಹೇಳ್ಬೋದಾ ಸರ್?
ಸರ್, ಭಾಳ ಸ್ಪಷ್ಟವಾಗಿ ನಮ್ಮ ಜನ ಕೇಳ್ತಾ ಇದ್ದಾರೆ, ನೀವು ಫಸ್ಟ್ ಮಾಡಿ ನಮ್ಮ ಕೇರಿಗೆ ಬನ್ನಿ.
ಹ್ಞೂ
ಅರುಣ್ ಮಿಶ್ರಾ ಜಡ್ಜ್ಮೆಂಟ್ ಆದ ನಂತರ ಜಾರಿ ಮಾಡುವಾಗ ನಿಮ್ಮದೇ ಸರ್ಕಾರ ಇತ್ತು, 2020ರಲ್ಲಿ ಆಗಿತ್ತಲ್ವಾ? ಅರುಣ್ ಮಿಶ್ರಾ ಸರ್ಕಾರ ಜಡ್ಜ್ಮೆಂಟ್ ಏನು ಹೇಳ್ತದೆ? ರಾಜ್ಯ ಸರ್ಕಾರ ಒಳ ಮೀಸಲಾತಿಯನ್ನು ಜಾರಿ ಮಾಡ್ಬೋದು, ಹಿಂದುಳಿದ ವರ್ಗಗಳಲ್ಲಿ ಇದಾಗಿದೆ, ಅದಕ್ಕೋಸ್ಕರ ಪರಿಶಿಷ್ಟ ಜಾತಿಯಲ್ಲೂ ಮಾಡ್ಬೋದು ಅಂತ ಹೇಳ್ತು. ನೀವು ಜಾರಿ ಮಾಡಬೇಕಾಗಿತ್ತು, ಮತ್ತೆ ಕೇಂದ್ರಕ್ಕೆ ಹೋಗ್ತಕ್ಕಂಥ ಅಗತ್ಯನೇ ಇರಲಿಲ್ಲ ಆ ಜಡ್ಜ್ಮೆಂಟ್ ಪ್ರಕಾರ. ನೀವು ಮತ್ತೆ ನಮಗೆ ಒಳ ಮೀಸಲಾತಿಯನ್ನು ವಿಚಾರಣೆ ಹೆಸರಲ್ಲಿ ಅನಿರ್ದಿಷ್ಟವಾಗಿ ಪೋಸ್ಟ್ಪೋನ್ ಮಾಡ್ತಕ್ಕಂಥ, ಕಾಲಹರಣ ಮಾಡ್ತಕ್ಕಂಥ ಕೆಲಸಕ್ಕೆ ನೀವೇ ಕಾರಣರಾಗಿದ್ದೀರಲ್ವಾ? ನೀವೇ ಮಾಡ್ಬೋದಾಗಿತ್ತು ಅರುಣ್ ಮಿಶ್ರಾ ಜಡ್ಜ್ಮೆಂಟ್ ಪ್ರಕಾರ. ಅದು 5 ಬೆಂಚಸ್ಸು, ಇದು 5 ಬೆಂಚಸ್ ಈಕ್ವಲ್ ಆಗಿದ್ದರೆ ಅದ್ರ ವಿರುದ್ಧ ಯಾರಾದ್ರು ಕೋರ್ಟ್ಗೆ ಹೋಗಿದ್ರೆ ಪ್ರಶ್ನೆ ಬಂತಿತ್ತು. ಬಟ್ ಅವ್ರು ಭಾಳ ಸ್ಪಷ್ಟವಾಗಿದ್ದಾರೆ, ರಾಜ್ಯ ಸರ್ಕಾರಕ್ಕೆ ಪರಮಾಧಿಕಾರ ಅಂತ. ಪರಮಾಧಿಕಾರನ ಬಿಟ್ಟು ಮತ್ತೆ ನೀವು ಪಾರ್ಲಿಮೆಂಟ್ ತೋರಿಸ್ತಾ ಇದ್ದೀರಿ.
ಹ್ಞೂ ಹ್ಞೂ ಹ್ಞೂ
ನಂತರ ಯಾರಾದರೂ ಪ್ರಶ್ನೆ ಮಾಡಿದರೆ ಪಾರ್ಲಿಮೆಂಟ್ಗೆ ಹೋಗಿ ಪಾರ್ಲಿಮೆಂಟಲ್ಲಿ ಅದರ ಸಾಧಕ ಬಾಧಕಗಳು ನೋಡ್ಬೋದಾಗಿತ್ತು ನಾವು.
ಹ್ಞೂ
ಹಂಗಾಗಿ ಭಾಳ ಸ್ಪಷ್ಟ ಇರ್ತಕ್ಕಂಥ ವಿಷಯ ತಿರುಚಿ ಹೇಳ್ತಕ್ಕಂಥದ್ದು RSS ಕುತಂತ್ರ. ಅದು ಕನ್ವಿನ್ಸ್ ಆರ್ ಕನ್ಫ್ಯೂಸ್. ಒಂದು ಕಡೆ ಸಮುದಾಯನ ಕನ್ವಿನ್ಸ್ ಮಾಡ್ತಕ್ಕಂಥ ಮತ್ತು ಈ ಎಲ್ಲ ಕೋರ್ಟ್ ವಿಷಯಗಳನ್ನು ಕನ್ಫ್ಯೂಸ್ ಮಾಡ್ತಕ್ಕಂಥ ದೊಡ್ಡ ಮಟ್ಟದ ಇಬ್ಬಗೆ ನೀತಿ RSS ಅಲ್ಲಿದೆ. ಇದು ನಮ್ಗೆ ಭಾಳ ಸ್ಪಷ್ಟವಾಗಿ ಅರ್ಥ ಆಗಿದೆ. ಇದರಿಂದ ಏನು ದೊಡ್ಡ ಮಟ್ಟದ ಲಾಭ ತೆಗೆದುಕೊಳ್ಳಂಗಿಲ್ಲ. ಇವರು ಮಾದಿಗ ಮುನ್ನಡೆ ಅಂತ ಮಾಡ್ತಾ ಇದ್ದಾರೆ. ಯಾಕೆ ಛಲವಾದಿ ಮುನ್ನಡೆ ಮಾಡ್ತಾ ಇಲ್ಲ, Bhovi ಮುನ್ನಡೆ ಮಾಡ್ತಾ ಇಲ್ಲ, ಕೊರಚೆ ಮುನ್ನಡೆ ಮಾಡ್ತಾ ಇಲ್ಲ, ಸ್ಪೃಶ್ಯರ ಮುನ್ನಡೆ ಮಾಡ್ತಾ ಇಲ್ಲ, ವಾಲ್ಮೀಕಿ ಮುನ್ನಡೆ ಮಾಡ್ತಾ ಇಲ್ಲ
ಹಂಗಾರೆ ಆ ಸಮುದಾಯಗಳು ಮುನ್ನಡೆ ಆಗಬಾರ್ದು ಅಂತ ಏನಾರು ಇದೆ ಅಂತ RSSಗೆ.
ಅಲ್ವಾ? ಹೌದು. ಹಂಗಾಗಿ ಮಾದಿಗರು ಮುಗ್ಧರು ಅಂದ್ಕೊಂಡಿದ್ದಾರೆ, ಅವರಿಗೆ ರಾಜಕೀಯ ಪ್ರಜ್ಞೆ ಇಲ್ಲ ಅಂದ್ಕೊಂಡಿದ್ದಾರೆ. ನಾನು ಚುನಾವಣಾ ಮುನ್ನ ನೀವು ಜಾಲತಾಣಗಳಲ್ಲಿ ನೋಡೋದಾಗಿದೆ ಅಥವಾ ನಮ್ಮ ಸಭೆ ಸಮಾರಂಭಗಳು ನೋಡೋದಾಗಿದೆ, ಭಾಳ ಸ್ಪಷ್ಟವಾಗಿ ಹೇಳಿದ್ದೆ, Congress ಸರ್ಕಾರ ಇದನ್ನು ನಿರ್ಲಕ್ಷ್ಯ ಮಾಡಿದ್ದರಿಂದ ಸೋತಿದೆ ಅಂತ Siddaramaiah ನವರು ಒಪ್ಕೊಂಡಿದ್ದಾರೆ. ಈಗಲೂ ಹೇಳ್ತಾ ಇದ್ದೀವಿ, ನೀವು ಅಧಿವೇಶನಕ್ಕೂ ಮುನ್ನ ಅಧಿವೇಶನದಲ್ಲಿ ಈ ಚರ್ಚೆಯನ್ನು ಮಾಡದೆ ಹೋದರೆ ನೀವು ಕೂಡ ಮನೆಗೆ ಹೋಗ್ತಾರೆ ಅಂತ ಹೇಳಿದ್ದೀವಿ. 5,000 ಓಟು ಮಾದಿಗರು ಒಂದೊಂದು ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಮಿಸ್ ಆಗಿತ್ತು, ಈಗ 10,000 ಓಟುಗಳು ನಿಮ್ಮ ವಿರುದ್ಧ ಇದಾವೆ ಅಂತ ಹೇಳಿದ್ವಿ ನಾವು ಮೊದಲು ಬಿಫೋರ್ ಎಲೆಕ್ಷನ್. ಭಾಳ ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ದಾಖಲೆಗಳು ತಮ್ಮ ಚಾನಲಲ್ಲೂ ಬಂದಿದೆ. ಮತ್ತು ನಾವು ಆ್ಯಕ್ಚುಲಿ ಬೊಮ್ಮಾಯಿ ಅವರ ಪ್ರತಿಕೃತ ದಹನ ಮಾಡೋ ಕಾಲಕ್ಕೆ ಅವಾಗಲೂ ಕೂಡ ಈ ವಿಷಯವನ್ನು ಹೇಳಿದ್ವಿ, ನೀವು ಖಂಡಿತ ಸೋಲ್ತಾ ಇದ್ದೀರಿ, ನಿಮ್ಮ ಮನೆಗೆ ಕಳಿಸ್ತೇವೆ ಅಂತ ಹೇಳಿದ್ದೀವಿ. ಅಷ್ಟು ಪ್ರಜ್ಞಾಪೂರ್ವಕವಾಗಿರ್ತಕ್ಕಂಥ ರಾಜಕಾರಣ ಮಾದಿಗರಲ್ಲಿದೆ. ಬಟ್ ಈ ಮಾದಿಗರ ಹೋರಾಟ ಕೇವಲ ಒಂದು ಸಮುದಾಯದ ಹೋರಾಟ ಅಲ್ಲ, ಇದು ಮಾನವ ಹಕ್ಕುಗಳ ಹೋರಾಟ.
ಇಷ್ಟು ಪ್ರಜ್ಞಾಪೂರ್ವಕವಾಗಿರುವಂಥ ಸಮುದಾಯ ಮುಂದಾಳತ್ವವನ್ನು ವಹಿಸ್ಲಿಕ್ಕೆ ಯಾರೋ ಬ್ರಾಹ್ಮಣ ಮುಖಂಡನಿಗೆ ಕೊಟ್ಬಿಡುವಂಥದ್ದು.
ಸರ್, ನಾನು ಹೇಳ್ತಾ ಇದ್ದೀನಲ್ಲ, ಅದು ಕನ್ಫ್ಯೂಸನ್ನ ಕನ್ವಿನ್ಸನ್ನ ಮಾಡ್ತಕ್ಕಂಥ ಕುತಂತ್ರನ Manuvaada ನೆ ಮಾಡಬೇಕು. ಮಾದಿಗರನ್ನು ಒಪ್ತಾ ಇಲ್ಲ. Madiga ಚಳವಳಿ ನಾಯಕ ಒಬ್ಬರಾದ್ರೂ ಇರಬೇಕಾಗಿತ್ತಲ್ಲ ಅದರಲ್ಲಿ. ಯಾಕೆ ಚಳವಳಿ ನಾಯಕರು ಒಬ್ಬರಿಲ್ಲ? ಅವ್ರು ಒಳ ಮೀಸಲಾತಿ ಅವರೇ ಮಾಡ್ತಾರೆ, ಅವರಿಂದನೇ ನಾವು ಇರ್ತಿದ್ವಲ್ಲ. ನಾವ್ಯಾಕೆ Congress ಗೆ ಹೋಗಬೇಕು? ನಾವ್ಯಾವ RSSನ ಕ್ವಶನ್ ಮಾಡಬೇಕು? ಅವ್ರು ಮಾಡ್ತಕ್ಕಂಥ ಕುತಂತ್ರ ಭಾಳ ಸ್ಪಷ್ಟವಾಗಿದೆ. ನಾವೇನೋ ದಡ್ರಲ್ಲ, ಮುಗ್ಧರಲ್ಲ, ಅನ್ಕಾನ್ಷಿಯಸ್ ಆಗಿಲ್ಲ, ನಾವು ಭಾಳ ಕಾನ್ಷಿಯಸ್ ಆಗಿದ್ದೀವಿ. ಹಂಗೋಸ್ಕರ ನಿಮ್ಮ ಕುತಂತ್ರ ನಡೆಯಂಗಿಲ್ಲ ಅನ್ನೋದಕ್ಕೋಸ್ಕರ ಇಡೀ ಜಿಲ್ಲೆಗಳಲ್ಲಿ ಒಂದು 20-25 ಜಿಲ್ಲೆಗಳಲ್ಲಿ ಮಾಡಿದ್ದಾರೆ. ಅಲ್ಲೆಲ್ಲ ಅವ್ರ ಕಾರ್ಯಕರ್ತರು ಸೇರಿದ್ದಾರೆ. ಬಟ್ ಅಪಾರವಾಗಿರ್ತಕ್ಕಂಥ ಜನಸಂಖ್ಯೆ ಸೇರಿಲ್ಲ ಅಲ್ಲಿ. BJPಗೆ ಸಂಬಂಧಪಟ್ಟಿರ್ತಕ್ಕಂಥ ಅವರು ಪ್ರಾಯೋಜಿತವಾಗಿರ್ತಕ್ಕಂಥ ಪಕ್ಷದ ಇತಿಮಿತಿಗಳಲ್ಲಿರ್ತಕ್ಕಂಥ ಜನ ಸೇರಿದ್ದಾರೆ. ವೇದಿಕೆಯಲ್ಲಿ ನೀವು ನೋಡ್ರಿ, ಅವ್ರ ಪೋಸ್ಟ್ ನೋಡ್ರಿ, BJP ಸಂಬಂಧಪಟ್ಟವ್ರು ಇದ್ದಾರೆ, ಯಾವ ಹೋರಾಟಗಾರರಿಲ್ಲ. ಒಂದು ಇಬ್ಬರು ಮೂರು ಹೋರಾಟಗಿದ್ರು ಕೂಡ ಅವ್ರು ಮೊದಲಿಂದ RSS BJPಯ ನಂಟಿರ್ತಕ್ಕಂಥವ್ರು ಅಲ್ಲಿದ್ದಾರೆ.
ಇನ್ನೊಂದು ಸರ್ ಪ್ರಶ್ನೆ, Madiga ಮುನ್ನಡೆಯಲ್ಲಿ ಕಾಣ್ತಿರುವಂತಹ ಅಥವಾ ಬಂದಿರೋ ಆರೋಪಗಳೇನೆಂದರೆ ಅಲ್ಲಿ ಮೈಂಡ್ ವಾಶ್ ಆಗ್ತಾ ಅಂತ ಕೆಲವೊಂದೇನೋ ಅಲ್ಲಿ ಏನೋ ಒಂದು ವಿಚಾರ ತುಂಬ್ಕೊಂಬಂದಂಥ ಹುಡುಗರು ಸಾಮಾಜಿಕ ಮಾಧ್ಯಮಗಳಲ್ಲಿ ವಲಯ ಸಮುದಾಯದ ವಿರುದ್ಧ ಬರೆಯುವಂಥದ್ದು ಅಥವಾ ಅವ್ರ ವಿರುದ್ಧ ಮಾತಾಡುವಂಥದ್ದು. ಆದರೆ ಕಳೆದ ಚುನಾವಣೆ ಸಂದರ್ಭದಲ್ಲಿ ಡಿಸೆಂಬರ್ 6ನೇ ತಾರೀಕು ಐಕ್ಯತಾ ಸಮಾವೇಶ ನಡೀತು.
ಸಾಂಸ್ಕೃತಿಕವಾಗಿ
11ನೇ ತಾರೀಕು ಒಳ ಮೀಸಲಾತಿ ಹೋರಾಟ ಮತ್ತೆ ಆರಂಭವಾಯಿತು.
ಹೌದು
ಈ ಎರಡೂ ಹೋರಾಟಗಳು ಬಹುಮುಖ್ಯವಾಗಿ ಕಾಣುವಂಥದ್ದು ಯುನೈಟ್ ವಲಯ ಮಾದಿಗರು, ವಲಯ Madiga ಮುಖಂಡರು ಅಲ್ಲಿ ವೇದಿಕೆಗಳಲ್ಲಿ ಒಟ್ಟಾಗಿ ಕಾಣಿಸ್ಕೊಂಡ್ರು. ಮತ್ತು ಸಾಂಸ್ಕೃತಿಕ ಏನು ಪ್ರತಿರೋಧ ಸಮಾವೇಶ ಏನಿತ್ತು ಅಲ್ಲಿ ಒಳ ಮೀಸಲಾತಿ ಜಾರಿಗಾಗಿ ಏನು ಶಿಫಾರಸು ಮಾಡಬೇಕು ಎಂಬ ನಿಲುವನ್ನು ತೆಗೆದುಕೊಂಡರು. ಇಷ್ಟೆಲ್ಲ ಇರಬೇಕಾದ್ರೆ ಈ ಹುಡುಗರು, ಕೆಲವು ಹುಡುಗರು ವಲಯ ಸಮುದಾಯವನ್ನು ಟೀಕೆ ಮಾಡುವಂಥದ್ದು ಯಾಕೆ ಟೀಕೆ ಮಾಡ್ತಾಯಿದ್ದಾರೆ? ಇದು ಸಮುದಾಯಕ್ಕೆ ಪ್ರಜ್ಞೆ ಇಲ್ವಾ? ಅಸ್ಪೃಶ್ಯ ಸಮುದಾಯಗಳು ಯಾರನ್ನು ಪ್ರಶ್ನೆ ಮಾಡಬೇಕಾಗಿತ್ತು? ನಿಜವಾಗೂ ಒಳ ಮೀಸಲಾತಿಗೆ ಯಾರು ವಿರೋಧ ಇದ್ದಾರೆ? ಇದು ಸಮುದಾಯದ ಕೆಲವು ಹುಡುಗರಿಗೆ ಅರ್ಥ ಆಗ್ತಿಲ್ವಾ ಅಂತ.
ಸರ್, ಕೆಲವು ದಿನಗಳ ಹಿಂದೆ ನಾವು ನೋಡೋದಾಗಿದ್ದರೆ ನಮ್ಮ ಚಳವಳಿ ಕೂಡ ಮಾದಿಗರಷ್ಟೇ ನಾವು ಪ್ರತ್ಯೇಕವಾಗಿ ಹೋರಾಟ ಮಾಡ್ತಿದ್ವಿ. ಯಾಕಂದರೆ ಬೇರೆ ಸಮುದಾಯಗಳು ಅನುಮಾನದಿಂದ ನೋಡ್ತಿದ್ರು ನಮ್ಮನ್ನು. ಆದರೆ ಕಳೆದ ಒಂದು ವರ್ಷ 2 ವರ್ಷದಿಂದ ಎಲ್ಲ ಸಮುದಾಯಗಳನ್ನು ಖುದ್ದಾಗಿ ನಾವು ಭೇಟಿಯಾಗಿ ಕನ್ವಿನ್ಸ್ ಮಾಡಿದ ನಂತರ, ಇನ್ಕ್ಲೂಡಿಂಗ್ ಸ್ಪೃಶ್ಯ ಸಮುದಾಯದ ನಾಯಕರನ್ನು ಕೂಡ ನಾವು ಭೇಟಿಯಾಗಿದ್ದೀವಿ.
ಓಕೆ.
ಅನಂತ್ ನಾಯಕ್ ಅಂತವ್ರನ್ನ ಮತ್ತು ಅಲ್ಲಿ ರವಿ ಮಹಾಕಳೆನ್ನವ್ರನ್ನ ಭಾಳ ಖುದ್ದಾಗಿ ಭೇಟಿಯಾಗಿ ನೀವು ಯಾವುದೇ ರೀತಿಯಲ್ಲಿ ಒಳ ಮೀಸಲಾತಿ ನಿಮ್ಗೆ ವಿರೋಧವಾಗಿಲ್ಲ ಅನ್ನೋದು ಭಾಳ ಸ್ಪಷ್ಟವಾಗಿ ಅಂಕಿಅಂಶಗಳ ಪ್ರಕಾರ ಸದಾಶಿವ ಆಯೋಗದ ವರದಿಯನ್ನು ಅಧಿಕೃತ ವರದಿಯನ್ನು ಅನಧಿಕೃತ ವರದಿಯನ್ನು ಇಟ್ಟುಕೊಂಡು ಚರ್ಚೆ ಮಾಡಿದ್ವಿ. ಬಟ್ ಅವರು ನಮ್ಮನ್ನು ಒಪ್ಪಿಲ್ಲ. ಅವ್ರಿಗೆ ಏನಂದರೆ ಇವತ್ತು ಸ್ಪೃಶ್ಯ ಅಸ್ಪೃಶ್ಯರನ್ನೋದು ಸದಾಶಿವ ಆಯೋಗದ ಪ್ರಕಾರ ಒಂದು ಪಬ್ಲಿಕ್ ಡಾಕ್ಯುಮೆಂಟ್ ಆದರೆ ನೆಕ್ಸ್ಟ್ ಕೋರ್ಟ್ ಕಾನೂನುಗಳ ಪ್ರಕಾರ ನಮಗೆ ಒಂದು ದೊಡ್ಡ ಮಟ್ಟದ ಹಿನ್ನಡೆ ಆಗಬೇಕನ್ನೋ ಆತಂಕ ಇನ್ನೂ ಇದೆ ಅವರಿಗೆ. ಹಂಗಾಗಿ ಅವರು ನಮ್ಮ ಜೊತೆ ಬಂದಿಲ್ಲ. ಬಟ್ 97 ಉಪಜಾತಿಗಳಿದೆಯಲ್ಲ, ಆ 97 ಉಪಜಾತಿಗಳು ನಮ್ಮ ಹೋರಾಟದಲ್ಲಿ ಭಾಗವಹಿಸಿದ್ದಾರೆ.
ಭಾಗವಹಿಸಿದ್ದಾರೆ. ಅದು ಇನ್ಫ್ಯಾಕ್ಟ್ Madiga ಹೋರಾಟವಾಗಿದ್ದು ಒಂದು ರೀತಿಯಲ್ಲಿ ಒಳ ಮೀಸಲಾತಿಗಾಗಿ ಸಾಮಾಜಿಕ ನ್ಯಾಯ ಅನ್ನೋ ಒಂದು ಒಕ್ಕೂಟವನ್ನು
4 ಜಾತಿಗಳು ಮಾತ್ರ ನಮ್ಮ ಜೊತೆಗೆ ಮಾನವ ಹಕ್ಕುಗಳ ಹೋರಾಟ, ಮಾನವ ಹಕ್ಕುಗಳ ಹೋರಾಟ ಸರ್. ಯಾಕಂದರೆ ಈ ಹೋರಾಟ ಒಂದು ಸಮುದಾಯದ ಹೋರಾಟ ನಾಯಕತ್ವ ವಹಿಸಿದ್ರು ಕೂಡ ಚಲುವಾದಿ ಸಮುದಾಯ, ಬೇರೆ ಸಮುದಾಯಗಳು ಹಲವಾರು ಸಂದರ್ಭಗಳಲ್ಲಿ ನಮ್ಮ ಹತ್ರ ಬಂದಿದ್ದಾರೆ, ಹೋರಾಟದಲ್ಲಿ ಭಾಗವಹಿಸಿದ್ದಾರೆ. ಬಟ್ ಇವತ್ತು ಈ ಹೋರಾಟದ ಹಿನ್ನೆಲೆಯನ್ನು ನೀವು ಗಮನಿಸೋದಾಗಿದ್ದರೆ ಈ ವೀರಶೈವ ಪಂಚಮಸಾಲಿ ಹೋರಾಟವನ್ನು ನೀವು ನೋಡಿ, ಒಳ ಮೀಸಲಾತಿ ಹೋರಾಟನೇ ಅದು. ಒಕ್ಕಲಿಗರಲ್ಲಿ ಕೂಡ ಒಕ್ಕಲಿಗರು ಕುಂಚಿಟಿಕ ಒಕ್ಕಲಿಗರು ಅನ್ನೋ ಭೇದ ಭಾವಗಳಿದೆ. ಅಲ್ಲಿ ರಾಜಕೀಯ ಪ್ರಾತಿನಿಧ್ಯದ ದೊಡ್ಡ ಮಟ್ಟದ ಸಂಘರ್ಷ ಇದೆ. ಒಳ ಮೀಸಲಾತಿ ಹೋರಾಟದ ಒಂದು ಸಮುದಾಯದ ಹೋರಾಟ ಅಲ್ಲ. ಈಗಾಗಲೇ ಹಿಂದುಳಿದ ವರ್ಗದಲ್ಲಾಗಿದೆ, ನಮ್ಮಲ್ಲಾಗಬೇಕು, ಇನ್ನು ಬೇರೆ ಸಮುದಾಯಗಳು ಆಗಬೇಕು ಅನ್ನೋಕ್ಕೂ ದೊಡ್ಡ ಮಟ್ಟದ ಅಡಿಗಲ್ಲು ಈ ಮಾದಿಗರ ಎತ್ತಿರ್ತಕ್ಕಂಥ ಒಂದು ಮಾನವ ಹಕ್ಕುಗಳ ಹೋರಾಟ ಇದು. ಇದು ಕೇವಲ ಒಂದು ಸಮುದಾಯದ ಹೋರಾಟ ಅನಿಸಿದರೂ ಕೂಡ ಇಡೀ ಸಂವಿಧಾನ ಚೌಕಟ್ಟಲ್ಲಿ ಬರ್ತಕ್ಕಂಥ ಈ ಪ್ರಾತಿನಿಧ್ಯವನ್ನು ಸರಿಪಡಿಸ್ತಕ್ಕಂಥ ಜನಸಂಖ್ಯೆವಾರು ಒಂದು ಪ್ರಾತಿನಿಧ್ಯವನ್ನು ಪ್ರತಿಪಾದಿಸ್ತಕ್ಕಂಥ ಬಹುದೊಡ್ಡ ಹೋರಾಟ ಇದು. ಹಂಗಾಗಿ ಇದು Madiga ಸಮುದಾಯದ ಹೋರಾಟ ಆ ನಾಯಕರ ಮೂಲಕ ನೋಡಬೇಕಾಗಿಲ್ಲ. ಮಾದಿಗರು ಸಂವಿಧಾನವನ್ನು ಭಾಳ ಸ್ಪಷ್ಟವಾಗಿ ಅರ್ಥ ಮಾಡ್ಕೊಂಡಿದ್ದಾರೆ. ಅವರು ಬಹುಜನ ಚಳವಳಿಯಲ್ಲಿದ್ದರು, ಕೃಷ್ಣಪ್ಪನ ಫಾಲೋವರ್ಸ್ ಆಗಿದ್ದರು, Ambedkar ನ ಹತ್ರದಿಂದ ಅಪ್ಕೊಂಡಿರ್ತಕ್ಕಂಥ ಜನ, ಹಲವಾರು ಹೋರಾಟಗಳಲ್ಲಿ ಎಲ್ಲ ಸಮುದಾಯಗಳನ್ನು ತೆಗೆದುಕೊಂಡಿರ್ತಕ್ಕಂಥ ದೊಡ್ಡ ಪರಂಪರೆ ಇರೋದ್ರಿಂದ ಇದು ಕೇವಲ ಮಾದಿಗರ ಹೋರಾಟ ಆಗಲ್ಲ. ಅಂದರೆ ಮಾದಿಗರ ಹೋರಾಟ ಥರ ಇವತ್ತು ಟ್ರೀಟ್ ಮಾಡ್ತಾ ಇದ್ದಾರೆ. ಅದನ್ನೇ ಇವತ್ತು ಮುನ್ನಡೆ ಹೆಸರಲ್ಲಿ RSS ಅವರು ಮಾದಿಗರನ್ನ ಪ್ರತ್ಯೇಕವಾಗಿ ಎತ್ತು ಕಟ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಈ ಕುತಂತ್ರ ಫಲಿಸಲ್ಲ ಅನ್ನೋದು ನಮ್ಮ ಅನುಭವದ ಒಂದು ದೊಡ್ಡ ಮಟ್ಟದ ಅಭಿಪ್ರಾಯ.
ಸಾಮಾನ್ಯ ನನಗನ್ಸೋದ್ ಮಟ್ಟಿಗೆ ಬೇರೆ ಬೇರೆ ಜಾತಿಗಳೆಲ್ಲ ಒಂದೊಂದು ಪಕ್ಷಕ್ಕೆ ಸೀಮಿತವಾಗಿರುವಂಥ ಸಂದರ್ಭದಲ್ಲಿ Madiga ಸಮುದಾಯದ ಓಟುಗಳೆಲ್ಲೋ ಒಂದು ಕಡೆಗೆ ಅಲ್ಲ ಅತ್ತ ಇತ್ತಾಗ ಆಡ್ತಾ ಇದ್ದಾವೆ. ಲಾಸ್ಟ್ ಕೊನೆಯ ಚುನಾವಣೆಯ ಸಂದರ್ಭದಲ್ಲಿ ದೊಡ್ಡ ಮಟ್ಟದಲ್ಲಿ Congress ಗೆಲ್ಲಲಿಕ್ಕೆ ಕಾರಣ ವಲಯ ಮಾದಿಗರ ಓಟು ಒಂದು ಕಡೆಗೆ ಬಿದ್ದಿದ್ದು ಸ್ಪಷ್ಟವಾಗಿ ಕಾಣುತ್ತೆ ಅಂತ ಅನಿಸುತ್ತೆ. ಸೊ ಹಾಗಾಗಿ ಡಿವೈಡ್ ಮಾಡೋಕ್ಕೆ ಏನೋ ಪ್ರಯತ್ನ ಮಾಡ್ತಿದ್ದಾರೆ ಅನ್ನೋ ಒಂದು.
ಖಂಡಿತ ಸರ್. ಸರ್, ಅವ್ರಿಗೆ ಅರ್ಥ ಆಗಿದೆ. ಕಳೆದ ಚುನಾವಣೆಯಲ್ಲಿ ಒಳ ಮೀಸಲಾತಿನ ಕಳಿಸಿವಂತೇಳಿ ನಾವು ಕೈ ಸುಟ್ಕೊಂಡ್ವಿ. ಮಾದಿಗರು ನಮ್ಮ ಜೊತೆಗೆ ಬರಲಿಲ್ಲ, ಚಲವಾದಿಗಳು ನಮ್ಮ ಜೊತೆ ಬರಲಿಲ್ಲ, ಅಲೆಮಾರಿಗಳು ನಮ್ಮ ನಂಬಲಿಲ್ಲ, ಇನ್ಕ್ಲೂಡಿಂಗ್ ಕೊರವ ಕೊರಚಕ ಬಂಜಾರರು ಕೂಡ ನಮ್ಮ ನಂಬಲಿಲ್ಲ. ಈಗಾದರೂ ಮಾದಿಗರನ್ನು ತೆಗ್ಗಿ ತಗೋಬೇಕು, ಬಹುಸಂಖ್ಯಾತರವ್ರನ್ನ ಅವ್ರನ್ನ ದಿಕ್ಕು ತಪ್ಪಿಸ್ಬೇಕು, ಅವರ ಒಂದು ರಾಜಕೀಯವಾಗಿರ್ತಕ್ಕಂಥ ಚೈತನ್ಯ ಪಕ್ಕದಾರಿ ಇಡಿಸ್ಬೇಕನ್ನೋ ಕುತಂತ್ರಕ್ಕೆ ಅವ್ರು ಮುಂದಾಗಿದೆ. ಭಾಳ ವೆರಿ ಕಾನ್ಷಿಯಸ್ ಆಗಿ ಕೆಲಸ ಮಾಡ್ತಾಯಿದ್ದಾರೆ. ಆ ಕಾನ್ಷಿಯಸ್ಸು ಖಂಡಿತ ಸಕ್ಸಸ್ ಆಗಲಿಕ್ಕಿಲ್ಲ, ಸಕ್ಸಸ್ ಆಗಲ್ಲ ಅನ್ನೋದು ನಮ್ಮ ಭರವಸೆ. ಯಾಕಂದ್ರೆ ನಾವು 30 ವರ್ಷದ ಚಳವಳಿಯಲ್ಲಿ ನೋಡಿದ್ವಿ, ಇಡೀ ಸಮುದಾಯ ಒಂದು ಪಕ್ಷಕ್ಕೆ ಯಾವುದು ಸೀಮಿತವಾಗಿಲ್ಲ. ಆಂಧ್ರದಲ್ಲಿ ಮಂದಕೃಷ್ಣದವರು ಅವರ ಇತಿಮಿತಿಗಳಲ್ಲಿ ತಾವು BJP ಪರವಾಗಿ ಪ್ರಚಾರ ಮಾಡಿದ್ದಾರೆ. ಅದು ಒಂದಷ್ಟು ಮಟ್ಟಿಗೆ ಪರಿಣಾಮ ಬಂದಿದೆ. ಅದು ಕೂಡ ಒಳ ಮೀಸಲಾತಿಯನ್ನು ಅವ್ರು ಮಾಡ್ತಾರೆ ಅನ್ನೋ ಕಾರಣಕ್ಕೋಸ್ಕರ ಇದೇ ಥರ ಕೋರ್ಟು ವಿಚಾರಗಳು ಮುಂದಿಟ್ಟುಕೊಂಡು ಅಥವಾ ಬೇರೆ ಬೇರೆ ವಿಚಾರಗಳು ಮುಂದಿಟ್ಟುಕೊಂಡು ಅವರು ಕಾಲಹರಣ ಮಾಡಿದ್ರೆ ಖಂಡಿತ ಮಾದಿಗರು ಅವ್ರನ್ನು ಕೂಡ ತಿರಸ್ಕಾರ ಮಾಡ್ತಕ್ಕಂಥ ಕಾಲ ಬರ್ತದೆ. ಒಂದು ಸಮುದಾಯದ ಬೇಡಿಕೆ 30 ವರ್ಷಗಳಿಂದ ನಿರಂತರವಾಗಿದೆ, ಅದಕ್ಕೇನು ಹತ್ತಿರವಾಗಿ ಬಂದಿದ್ದಾರೆ ಅನ್ನೋ ಒಂದು ಸಿಂಪತಿಯ ಒಂದು ಪರಿಣಾಮ ಒಂದಷ್ಟು ಮಟ್ಟಿಗೆ ಅವ್ರಿಗೆ ಹೆಲ್ಪ್ ಆಗುವುದು ಹೊರತಾಗಿ ಇಡೀ ಚಳವಳಿಯನ್ನು ಇವರು ತೆಕ್ಕಿಗೆ ತೆಗೆದುಕೊಂಡು ಮಾದಿಗರನ್ನ ಮತ್ತೆ ಒಳ ಮೀಸಲಾತಿಗೆ ನಾವೇ ಮಾಡಿ ಅನ್ನೋ ಕ್ರೆಡಿಟ್ ತೆಗೆದುಕೊಳ್ಳೋಕೆ ಸಾಧ್ಯ ಇಲ್ಲ ಅನ್ನೋದು ನಮ್ಮ ಬಲವಾಗಿರ್ತಕ್ಕಂಥ ಅಭಿಪ್ರಾಯ.
ಓಕೆ ಸರ್, ಕೊನೆಯ ಪ್ರಶ್ನೆ. ಸಾಮಾನ್ಯವಾಗಿ ಎಲ್ಲ ಹೋರಾಟಗಾರರು ನಮ್ಮೊಂದಿಗೆ ಮಾತಾಡಿರುವಂಥ ಎಲ್ಲ ಹೋರಾಟಗಾರರು ಹೇಳೋದಂತಂದರೆ ಈ ಮಾದಾರ ಚೆನ್ನಯ್ಯ ಸ್ವಾಮೀಜಿಯ ಕೆಲವು ನಿಲುವುಗಳನ್ನ ಭಾಳ ಟೀಕೆ ಮಾಡ್ತಾ ಇದ್ದಾರೆ. ಸೊ ಇದು ಧ್ವನಿ ಹೆಚ್ಚಾಗಬೇಕು ಅನ್ನೋದು ಮತ್ತು ಯಾಕೆ ಸಮುದಾಯ ಅಪಾಯ ದಿಕ್ಕಿಗೆ ಹೋಗಬಾರ್ದು ಅನ್ನೋದು ಎಲ್ಲರ ಆಶಯ ಆಗಿರ್ಬೇಕಾದ್ರೆ ಮಾದಾರ ಚೆನ್ನಯ್ಯ ಸ್ವಾಮೀಜಿಯವರ ನಡೆಗಳು ಸ್ವಲ್ಪ ಸಮುದಾಯದಲ್ಲಿ ಪ್ರತಿರೋಧಕ್ಕೆ ಕಾರಣ ಆಗ್ತಾ ಇದ್ದಾವೆ. ಸೊ ಈ ವಿಚಾರವಾಗಿ ಮಾತಾಡ್ತಾ ನಮ್ಮ ಚರ್ಚೆಯನ್ನು ಮುಗಿಸೋಣ ಅಂತ ಬಯಸ್ತೇನೆ.
ಸರ್, ಮಾದರ್ ಚೆನ್ನಯ್ಯವರು RSS ಅವರು, ಅದರಲ್ಲೇನು ಮುಚ್ಚುಮರೆ ಇಲ್ಲ. ಕೇಂದ್ರದ RSS ನಾಯಕರು ಅವ್ರ ಹತ್ರ ಬರ್ತಾರೆ, ಅವರ ಸಂಪರ್ಕ ನಿರಂತರವಾಗಿದೆ. ಅವ್ರ ಎಲೆಕ್ಷನಲ್ಲಿ ಕೂಡ BJP ಪರವಾಗಿ ಮಾಡಿದ್ದಾರೆ. ನಮ್ಮ ಯಾವುದೇ Madiga ಸಮುದಾಯದ ಯಾವುದೇ ಸ್ವಾಮೀಜಿಗಳು ಅವ್ರನ್ನ ಬಿಟ್ಟರೆ ಒಂದು ಪಕ್ಷದ ಪರವಾಗಿ ಯಾರೂ ಮಾಡಿಲ್ಲ. ಅವರು ವ್ಯಕ್ತಿಗತವಾಗಿರ್ತಕ್ಕಂಥ ತೀರ್ಮಾನನ ನೀವು ಬೆಂಬಲಿಸ್ರಿ, ಯಾವ ಪಕ್ಷ ಸರಿಯಾಗಿದೆ ತೀರ್ಮಾನ ಮಾಡಂತ ಹೇಳಿದ್ರ ಹೊರತಾಗಿ ಒಂದು ಪಕ್ಷವನ್ನು ಗೆಲ್ಲಿಸ್ತಕ್ಕಂಥ ಅಥವಾ ಒಂದು ಪಕ್ಷವನ್ನು ವಿರೋಧ ಮಾಡ್ತಕ್ಕಂಥ ಪ್ರಕ್ರಿಯೆಗೆ ನಮ್ಮ ಸ್ವಾಮೀಜಿಗಳು ಹೋಗಿಲ್ಲ, ನಮ್ಮ ಹೋರಾಟವೂ ಹೋಗಿಲ್ಲ. ಹಂಗಾಗಿ Madiga ಚೆನ್ನವರು RSS ಅವರು RSS ಕೆಲಸ ಮಾಡ್ತಾರೆ. ನಮ್ಗೆ ಅದ್ರ ಬಗ್ಗೆ ಭಾರಿ ತಿಳುವಳಿಕೆ ಇದೆ. ಹಂಗಾಗಿ ನಮ್ಮ ಒಳ ಮೀಸಲಾತಿ ಹೋರಾಟದಲ್ಲಿ ಎಲ್ಲೂ ಬಂದಿಲ್ಲ ಅವರು, ಯಾವ ಹೋರಾಟಕ್ಕೂ ಬಂದಿಲ್ಲ. ನಾವು ನಡ್ಕೊಂಡು ಬಂದಾಗ ಕೂಡ ಕನಿಷ್ಠ ನಮ್ಮನ್ನು ಭೇಟಿಯಾಗಿ ಮಾತಾಡಿಸ್ಬೋದಾಗಿತ್ತು. ನಾವು ಕೂಡ ಅವ್ರ ಮಟ್ಟಕ್ಕೆ ಹೋಗಿಲ್ಲ, ಯಾಕಂದರೆ RSS ಮಟ್ಟ ಅದು ಅಲ್ವಾ. ಹಿಂಗಾಗಿ ಮಾದರ್ ಚೆನ್ನಯ್ಯನವರು ಪಕ್ಕ RSS ಪ್ರೇರಿತವಾಗಿರ್ತಕ್ಕಂಥ ವ್ಯಕ್ತಿಗಳಾಗಿರೋದ್ರಿಂದ ಅವ್ರನ್ನ ಸಮುದಾಯ ಅಷ್ಟು ಕನ್ಸಿಡರ್ ಮಾಡಿಲ್ಲ ಮತ್ತು ಅದು ಮಾಡೋದು ಇಲ್ಲ. ಅವರು ವ್ಯಕ್ತಿಗತವಾಗಿ RSS ನಂಟು ಭಾಳ ಸ್ಪಷ್ಟವಾಗಿದ್ದಾರೆ, ಬಹಿರಂಗವಾಗಿದ್ದಾರೆ. ಅದಕ್ಕೋಸ್ಕರ ಸಮುದಾಯ ಯಾವಾಗಲೂ RSS ನಂಬಿಲ್ಲ, ನಾವು Ambedkar ನಂಬಿರ್ತಕ್ಕಂಥವ್ರು. ಅದಕ್ಕೋಸ್ಕರ ನಾನು ಮತ್ತೆ ಕೊನೆಯದಾಗಿ ಹೇಳೋದಾಗಿದ್ದರೆ, RSS ಒಳ ಮೀಸಲಾತಿ ವಿಚಾರ ಇಟ್ಟುಕೊಂಡು ಪರ್ಯಾಯವಾಗಿರ್ತಕ್ಕಂಥ ಸಂವಿಧಾನವನ್ನು ಪ್ರತಿಪಾದಿಸ್ತಕ್ಕಂಥ ಭಾಳ ಸ್ಪಷ್ಟವಾಗಿರ್ತಕ್ಕಂಥ ಕುತಂತ್ರದಲ್ಲೇ ಹೋಗ್ತಾ ಇದೆ. ಇದು ಅರ್ಥ ಆಗಬೇಕಾಗಿದೆ ನಮಗೆ. ಒಳ ಮೀಸಲಾತಿ ದೀನ್ ದಯಾಳ್ ಅವರ ನಿಜಾರ್ಥದಲ್ಲಿ ಒಳ ಮೀಸಲಾತಿ ನಮ್ಮ ಪರಿಕಲ್ಪನೆ ಅಂತ ಹೇಳ್ತಾರೆ ಅವರು. ಅದಕ್ಕೋಸ್ಕರ ಈ ಕೋರ್ಟ್ ಕೂಡ ನಮ್ಮ ಮಾತು ಕೇಳ್ತದಂತಾರೆ. ಅವ್ರ ಅಪಾಯಗಳು ನೋಡ್ರಿ, ಪಾರ್ಲಿಮೆಂಟು ನಮ್ಮ ಮಾತು ಕೇಳ್ತದಂತಾರೆ, ಮಾದಿಗರು ನಮ್ಮ ಮಾತು ಕೇಳ್ತದಂತಾರೆ. ಅಂದರೆ ಇಡೀ ಓವರಾಲ್ ಎಲ್ಲ ಒಳ ಮೀಸಲಾತಿ ಹೋರಾಟ ಮತ್ತು ಎಲ್ಲ ಥರದ ಚಳವಳಿಗಳು ನಮ್ಮ ತೆಕ್ಕೆಯಲ್ಲಿದ್ದಾವೆ ಅನ್ನೋದನ್ನು ಸಾಬೀತು ಮಾಡ್ತಕ್ಕಂಥ ಒಂದು ದೊಡ್ಡ ವಿಫಲ ಯತ್ನ ಇದು. ಇದು ಫಲಿಸಲ್ಲ ಅನ್ನೋದು
ಕೊನೆಯದಾಗಿ ಒಂದು ಹಾಡು ಹೇಳ್ಬಿಟ್ಟು ಎಲ್ಲ ಪಕ್ಷಾತೀತವಾಗಿ ನಡೆದಂಥ ಹೋರಾಟದ ಹಿನ್ನೆಲೆಯಲ್ಲಿ ಒಂದು ಹಾಡನ್ನು ಹೇಳ್ತಾ ನೀವು ಚರ್ಚೆನ ಮುಗಿಸೋಣ ಅಂತ ಬಯಸ್ತೀನಿ.
ಸರ್. ನಾನು ಮೊದಲೇ ಖಂಡಿತ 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 ಸರ್, ನಾನು ಮೊದಲೇ ಹೇಳ್ದಂಗೆ ನಮ್ಮ ಇದುವರೆಗೆ ಮಾತಾಡಿರ್ತಕ್ಕಂಥ ನಾಯಕರು ಹೇಳ್ದಂಗೆ ಇದು ಪಕ್ಷಾತೀತವಾಗಿರ್ತಕ್ಕಂಥ ಹೋರಾಟ. ಈ ಹೋರಾಟವನ್ನು ನಡೆಸಿರ್ತಕ್ಕಂಥ ಜನರು, ಇದಕ್ಕೆ ಊಟ ಕೊಟ್ಟಿದ್ದು ಜನರು. ಯಾವುದೇ ಪೊಲಿಟಿಷಿಯನ್ ಊಟ ಕೊಟ್ಟಿಲ್ಲ ಇದಕ್ಕೆ, ಯಾವುದೇ ಪೊಲಿಟಿಷಿಯನ್ ದುಡ್ಡು ಕೊಟ್ಟಿಲ್ಲ ಇದಕ್ಕೆ, ಯಾವುದೇ ಪೊಲಿಟಿಷಿಯನ್ ಕೋರ್ಟಿಗೆ ಹೋಗಿಲ್ಲ. ಒಂದು ವೇಳೆ ನಮ್ಮಂಥ ನಾಲ್ಕೈದು ಜನ ಕೋರ್ಟಿಗೆ ಹೋದರೂ ಕೂಡ ಸ್ವಂತ ನಮ್ಮ ಸಮುದಾಯದ ಸ್ವಾಭಿಮಾನದಿಂದ ನಾವು ಕೋರ್ಟಿಗೆ ಹೋಗಿದ್ದೀವಿ. ಅದಕ್ಕೋಸ್ಕರ ಇದು ಪಕ್ಷಾತೀತವಾಗಿರ್ತಕ್ಕಂಥ ಹೋರಾಟ ಅಂತ ಹೇಳ್ತಾ ನಾನು ಜನರಿಗೆ ಅಭಿನಂದನೆ ಹೇಳ್ತಕ್ಕಂಥ ಹಾಡನ್ನು ಈಗಾಗಲೇ ತಮ್ಮ ಮುಂದೆ ಆಡಿದ್ದೀನಿ. ಒಳ ಮೀಸಲಾತಿ ಹೋರಾಟಕ್ಕೆ ಅನ್ನ ನೀಡಿದ ಅಣ್ಣಂದೀರೆ, ಒಳ ಮೀಸಲಾತಿ ಹೋರಾಟಕ್ಕೆ ಎಗಲು ನೀಡಿದ ತಾಯಂದೀರೆ, ವಂದನೆ ಅಭಿನಂದನೆಯು ನಿಮಗೆ ನನ್ನಣ್ಣಂದೀರೆ. Congress ಪಕ್ಷ ಆಯೋಗ ಮಾಡ್ತು, BJP ಪಕ್ಷ ಅನುದಾನ ನೀಡಿತು, JDS ಪ್ರಣಾಳಿಕೆ ಜಾರಿ ಮಾಡ್ತೀನಂತ ಹೇಳ್ತು. ಹೇಳಯ್ಯ ಯಾರನ್ನ ನಂಬಲಿ ನಾನು, ಹೇಳಯ್ಯ ಯಾಕಂತ ನಂಬಲಿ ನಾನು. ಅಂದರೆ BJPಯು ನಮ್ಗೆ ಭರವಸೆ ಕೊಟ್ಟಿದೆ, Congress ಸು ಭರವಸೆ ಕೊಟ್ಟಿದೆ, JDS ಭರವಸೆ ಕೊಟ್ಟಿದೆ. ಬಟ್ ಮೂರು ಜನ ಸೇರಿ ಸರ್ವಾನುಮತದಿಂದ ಇವತ್ತು ಅಧಿವೇಶನದಲ್ಲಿ ಮಾಡಬೇಕಾಗಿತ್ತು, ಇದ್ರ ವಕಾಲತ್ತು ಅವರೇ ವಹಿಸಬೇಕಾಗಿತ್ತು. ಅದಕ್ಕೋಸ್ಕರ ಇದು ಕ್ರೆಡಿಟ್ಟು ಹೋರಾಟಗಾರರಿಗೆ ಮತ್ತು ಜನ ಪ್ರತಿನಿಧಿಗಳಿಗೆ ಇಂಥ ಹೆಚ್ಚಾಗಿ ಜನಸಮುದಾಯಕ್ಕೆ ಹೋಗ್ತದೆ ಅನ್ನೋದನ್ನು ನಾನು ಮೊದಲು ಹೇಳಿದ್ದೀನಿ, ಈಗಲೂ ಹೇಳ್ತಾ ಇದ್ದೀನಿ. ಇದರ ಒಟ್ಟಾರೆ ಲಾಭ ಜನರಿಗೆ ಹೋಗ್ಬೇಕು, ಸಮುದಾಯಕ್ಕೆ ಹೋಗ್ಬೇಕು. ಸುಮಾರು 7-8 ಜನ ಸತ್ತಿದ್ದಾರೆ ಈ ಹೋರಾಟದಲ್ಲಿ, 30 ವರ್ಷ ಮನೆ ಬಿಟ್ಟಿದ್ದಾರೆ ಈ ಹೋರಾಟದಲ್ಲಿ, ಹಲವಾರು ಜನ ತಮ್ಮ ವಿದ್ಯೆ ಉದ್ಯೋಗಗಳನ್ನು ಕಳ್ಕೊಳ್ತಕ್ಕಂಥ ಒಂದು ದೊಡ್ಡ ಚಾರಿತ್ರಿಕವಾಗಿರ್ತಕ್ಕಂಥ ದ್ರೋಹ ಈ ಸರ್ಕಾರಗಳಿಂದ ಆಗಿದೆ ಅನ್ನೋದನ್ನು ಪ್ರತಿಭಟಿಸ್ತಕ್ಕಂಥ 30 ವರ್ಷದ ಚಳವಳಿಯಲ್ಲಿ ಜನರ ಪಾಲು, ಸಂಘಟಕರ ಪಾಲಿದೆ. ಹಂಗಾಗಿ ಇದು ಯಾವುದೇ ಪಕ್ಷದ ಪ್ರೇರಿತ ಅಲ್ಲ, ಮುಂದೂಡು ಇದು ರಾಜಕೀಯ ಪ್ರೇರಿತವಾಗಿರಲ್ಲ ಅನ್ನೋದನ್ನು ತಮ್ಮ ಮೂಲಕ ಹೇಳಕ್ಕೆ ಇಷ್ಟಪಡ್ತೇನೆ.
ಧನ್ಯವಾದಗಳು ಸರ್, ಬಹಳ ದೂರದಿಂದ ಬಂದು ಕಾರ್ಯಕ್ರಮಕ್ಕೆ ಭಾಗವಹಿಸಿ Madiga ಮುನ್ನಡೆಯ ವಿಚಾರವಾಗಿ ಎದ್ದಿರುವಂತಹ ಚರ್ಚೆಯನ್ನು ವಿಸ್ತರಿಸಿದ್ದಕ್ಕೆ ಧನ್ಯವಾದಗಳು.
Thank you sir. Thank you sir.
ವೀಕ್ಷಕರೇ, ಈ ಚರ್ಚೆ ಮುಂದಿನ ದಿನಗಳಲ್ಲಿ ಮುಂದುವರಿಸೋಣ. ಇಷ್ಟು ಹೊತ್ತು ಕಾರ್ಯಕ್ರಮವನ್ನು ನೋಡಿದ್ದಕ್ಕೆ ಧನ್ಯವಾದಗಳು.
Thank you sir.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ Click ಮಾಡಿ.